ಇವತ್ತು ನಾವು ಜಯನಗರದ ನಾಲ್ಕನೇ ಹಂತದ ಹಂತದಲ್ಲಿರುವಂತಹ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಇಲ್ಲಿ ಬಂದಿದ್ದೀವಿ. ಇದು ಜಯನಗರ ನಾಲ್ಕನೇ ಹಂತದ ಬಸ್ ಸ್ಟ್ಯಾಂಡ್ ಏನಿದೆ ಅದ್ರ ಹಿಂದ್ಗಡೆ ಇರುವಂತಹ ಸಬ್ ರಿಜಿಸ್ಟ್ರಾರ್ ಕಚೇರಿ ಇದು. ಇವತ್ತು ಇಲ್ಲಿ ಒಂದು ಪ್ರಮುಖವಾಗಿ ಒಂದು ಭ್ರಷ್ಟಾಚಾರದ ಬಗ್ಗೆ ನಮಗೆ ಮಾಹಿತಿ ಬಂತು. ನಿರಂತರವಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ ನಮ್ಮ ಪಕ್ಷಕ್ಕೆ ಒಬ್ಬರು ಬಂದು ದೂರು ನೀಡಿದ್ರು. ಆ ದೂರನ್ನು ನಾನು ನಾವು ಪರಿಶೀಲಿಸಿದಾಗ ಈ ಮನುಷ್ಯ ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಿದ್ದಾನೆ ಅಂದ್ರೆ, ಒಂದ್ ರೀತಿ ಇನ್ಕಮ್ ಟ್ಯಾಕ್ಸ್ ಅವ್ರಿಗೂ ಗೊತ್ತಾಗ್ಬಿಡ್ಬೇಕು. ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಅವ್ರಿಗೂ ಗೊತ್ತಾದ್ರೂ ನನ್ಗೇನು ತೊಂದರೆ ಇಲ್ಲ, ನಾನು ಭ್ರಷ್ಟಾಚಾರ ಬಿಂದಾಸ್ ಆಗಿ ಮಾಡ್ತೀನಿ ಅಂತ ಅನ್ನೋ ರೀತಿಯಲ್ಲಿ ಫೋನ್ ಪೇ ಅಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ. ದುಡ್ಡನ್ನ ಜನರಿಂದ ಫೋನ್ ಪೇ ಅಲ್ಲಿ ತಗೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ. ಈಗ ನಮಗೆ ಇಲ್ಲಿ ಇವರು ಯೋಗೇಂದ್ರ ಅಂತ, ಇವರು ಒಂದು ಬ್ಯಾಂಕ್ ಎಂಪ್ಲಾಯಿ. ಇವ್ರಿಗೂ ಇವರು ಪಾಪ ಯಾವುದೋ ಒಂದು ಕಸ್ಟಮರ್ಗೆ ಏನೋ ಒಂದು ಈ ಖಾತಾ ಆಗ್ಬೇಕು ಅಂತ ಹೇಳಿ ಆ ಬಂದಾಗ ಇವ್ರನ್ನ ಸಂಪರ್ಕ ಮಾಡಿದ್ರು. ಇಲ್ಲಿ ಯಾರೀಗ ಭ್ರಷ್ಟ ಅಂತ ನಾವು ಹೇಳ್ತಾ ಇದೀವಿ, ಈ ಮನುಷ್ಯ ಅವಿನಾಶ್ ಅಂತ. ಇವನ ಹುದ್ದೆ ಇನ್ನು ಏನು ಅಂತ ಗೊತ್ತಿಲ್ಲ. ಈ ಸರ್ಕಾರಿ ಕಚೇರಿಯಲ್ಲಿ ಗೊತ್ತಲ್ಲ, ಎಲ್ಲೂ ಬೋರ್ಡ್ಗಳಿರಲ್ಲ, ನಾಮಫಲಕ ಇರಲ್ಲ, ಯಾರು ಏನ್ ಎತ್ತ ಅಂತ ಒಂದು I D card ಇರಲ್ಲ. ಸೊ ಈ ಮನುಷ್ಯ ಇಲ್ಲಿ ಕೂತು ಭ್ರಷ್ಟಾಚಾರ ಮಾಡ್ತಾ ಇರುವಂತದ್ದು. ಇವರು ಪಾಪ ಯಾರೋ ಒಬ್ಬ ಕಸ್ಟಮರ್ಗೆ ಏನೋ ಕೆಲಸ ಈ ಖಾತಾ ಆಗ್ಬೇಕು, ಯಾಕಂದ್ರೆ ಈ ಖಾತಾ ಆಗಿಲ್ಲ ಅಂದ್ರೆ ಲೋನ್ ಆಗಲ್ಲ ಅಂತ ಹೇಳಿ ಇವ್ರನ್ನ ಸಂಪರ್ಕ ಮಾಡಿದಾಗ ಐವತ್ ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದಾಗ ಕಸ್ಟಮರ್ ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ರು, ಆ ಬೇಗ ಬೇಗ ಆಗ್ಬೇಕು ನನ್ ಕೆಲಸ ಅಂತ ಹೇಳಿ ಹೇಳಿದಾಗ ಐವತ್ ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿ ಕೇಳಿದಾಗ ಇವರು ಐವತ್ ಸಾವಿರ ರೂಪಾಯಿ ಅವ್ರಿಗೆ ಕೊಡ್ಸಿದ್ದಾರೆ. ಆದ್ರೆ ಐವತ್ ಸಾವಿರ ರೂಪಾಯಿ ಕೊಟ್ಟ ಮೇಲೂ ಯಾವುದೇ ರೀತಿಯ ಆ, ಏನು ಈ ಖಾತಾನ ಮಾಡಿಸ್ದೇನೆ ಅವ್ರಿಗೆ ಲೋನು ಆಗದೇನೆ ಕಸ್ಟಮರ್ ವಾಪಸ್ ಹೋಗ್ಬಿಟ್ರು. ಆದ್ರೆ ಇವರಿಗೆ ಈಗ ಐವತ್ ಸಾವಿರ ಏನ್ ಕೊಟ್ಟಿದ್ದು ಅದನ್ನು ವಾಪಸ್ ಕೊಡ್ತಾ ಇಲ್ಲ, ಕೈಗೂ ಸಿಗ್ತಾ ಇಲ್ಲ ಮನುಷ್ಯ. ಇವತ್ತು ನಾವು ನಿನ್ನೆನು ಚೆಕ್ ಮಾಡಿದ್ವಿ, ಇವತ್ತು ಚೆಕ್ ಮಾಡಿದ್ವಿ, ಕಚೇರಿಗೆ ಬರ್ತಾ ಇಲ್ಲ. ಬರ್ತೀನಿ ಬರ್ತೀನಿ ಅಂತಾನೆ ಕಚೇರಿಗೆ ಬರ್ತಾ ಇಲ್ಲ. ಈ ರೀತಿ ಬಿಂದಾಸ್ ಆಗಿ ಇಡೀ ಏನು ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಈ ತರ ಫೋನ್ ಪೇ ಭ್ರಷ್ಟಾಚಾರಗಳು ನಡೀತಾ ಇದಾವೆ. ಫೋನ್ ಪೇ ಭ್ರಷ್ಟಾಚಾರಗಳು. ನಮ್ಮ ಯಾರು ಮುಖ್ಯಮಂತ್ರಿಗಳು, ಕಾಂಗ್ರೆಸ್ನವರು ಏನು ಬಿಜೆಪಿಯವರ ವಿರುದ್ಧ pay C M pay C M pay C M ಅಂತ ಎಲ್ಲಾ ಕಡೆ ಅಂಟಿಸ್ಬಿಟ್ಟು ಅಧಿಕಾರಕ್ಕೆ ಬಂದ್ಬಿಟ್ರು.
ಇನ್ನು ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಇವ್ರದ್ದು ಈಗ PhonePe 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 ಅಂತ ನಾವು ಅಂಟಿಸ್ಬೇಕಾಗಿದೆ ಎಲ್ಲಾ ಕಡೆ. ಫೋನ್ ಪೇ ಅಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ ಸ್ವಾಮಿ. ಇನ್ನೇನ್ ಹೇಳ್ಬೇಕು ಇವ್ರಿಗೆ? ಹೊಸ ಟೆಕ್ನಾಲಜಿ, ಭ್ರಷ್ಟಾಚಾರದಲ್ಲೂ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದಾರೆ. ಈಗ ನಾವು ಎಷ್ಟು ದುಡ್ಡು ಏನಾದ್ರು ವಾಪಸ್ ಏನಾದ್ರು ಕೊಟ್ಟಿದಾರಾ?
ಐವತ್ತು ಸಾವಿರ ಟೆನ್ ತೌಸಂಡ್ ವಾಪಸ್ ಮಾಡಿ.
ಟೆನ್ ತೌಸಂಡ್ ವಾಪಸ್ ಕೊಟ್ಟಿದ್ದಾರೆ. ನಲ್ವತ್ ಸಾವಿರ ಇನ್ನೂ ವಾಪಸ್ ಕೊಡ್ತಾ ಇಲ್ಲ.
ಹೇಗೆ ಪೇ ಮಾಡಿದೆ?
ಎಷ್ಟು ತಿಂಗಳಾಯ್ತು?
ಒಂದು ಆರು ತಿಂಗಳಾಯ್ತು.
ಆರು ತಿಂಗಳಿಂದ ಈ ತರ ಆಟ ಆಡಿಸ್ತಾ ಇದಾರೆ.
ಪೇ ಮಾಡಿದ್ದು ಯಾರಿಗೆ? ಒಂದು ನಿಮಿಷ, ಪೇ ಮಾಡಿದೆ ಯಾರ ನಂಬರ್, ಯಾರು ಹೆಸರೇನು ಬರುತ್ತೆ?
ಅವ್ರಿಗೇನೆ ಸೇಮ್, ಅವ್ರಿಗೇನೆ ಸೇಮ್ ಪರ್ಸನ್. ಫೋನ್ ಪೇ ಅದೇ ಹೆಸರು, ಅವರದೇ ಹೆಸರು ಅವಿನಾಶ್.
ಹೆಸರೇನು ಬರುತ್ತೆ? ವಾಪಸ್ ಹೆಂಗ್?
ಮಾತಾಡಿ.
ರೆಕಾರ್ಡ್ ಮಾಡಿ.
ವೀಕ್ ಆಯ್ತು ಸರ್, ಎಷ್ಟು ವೀಕ್ ಆಯ್ತು?
ಇದೆ. ಹಾಗಾಗಿ ಜನಸಾಮಾನ್ಯರಿಗೆ ನಂಬಿಕೆ ಬರ್ತಾ ಇದೆ. ಕ್ಲಿಯರ್ ಮಾಡೋದು ವಿಚಾರ ಅಲ್ಲ. ನೀವು ಯಾಕೆ ತಗೊಳಕ್ ಹೋದ್ರಿ ಮತ್ತೆ ಯಾಕೆ ಅದನ್ನ ಇಟ್ಕೊಂಡ್ರಿ?
ಈಗಲೇ ಬಂದು ಕ್ಲಿಯರ್ ಮಾಡಿ, ಈಗಲೇ ಬನ್ನಿ.
ಈಗಲೇ ಬನ್ನಿ, ಕ್ಲಿಯರ್ ಮಾಡಿ.
ನಿಮ್ ಹುದ್ದೆ ಏನ್ ಸರ್?
ಅಂದ್ರೆ ಬೇರೆಯವ್ರಿಗೆ ಬಂದಾಗ್ಲೂ ಅದೇ ಸಮಸ್ಯೆ ಇರುತ್ತೆ ಎಲ್ರಿಗೂ. ನಿಮ್ಗೆ ಸಮ ಒಳಗಡೆ ಇರ್ತೀರಾ, ಸಮಸ್ಯೆ ಇದ್ಬಿಟ್ಟು ಆವಾಗ ನೀವು ಅವ್ರ ಹತ್ರ ವ್ಯವಹಾರಗಳನ್ನ ಮಾಡ್ಕೋತೀರಾ ಮತ್ತೆ?
ಹಾಗಾದ್ರೆ ನೀವು ಎಲ್ಲಾ ಕಚೇರಿಗಳಿಗೂ ಹೋಗ್ತಾ ಇದ್ದೀನಿ ಅಂತ ಇದ್ದೀರಾ, ಮತ್ತೆ ನೀವು ಮಧ್ಯ
ಸರಿ ಬಿಡಿ, ಮೊಬೈಲ್
ಬನ್ನಿ, ಎಲ್ಲ ಬನ್ನಿ.
ಸ್ವಲ್ಪ ಜಾಗ ಸರ್, ರಘುಪತಿ ಸರ್ ಇರಿ, ನಾವು ಮೊಬೈಲ್
ಇದೇನಾ? ಅವ್ನು ಎಲ್ಲಿ ಕೂತ್ಕೊಳ್ಳೋದು ಹೇಳಿ? ಇಲ್ಲಿನಾ? ಎಲ್ಲಿ ಸೀಟ್ ಕೊಟ್ಟಿದ್ದಾರೆ ಅವ್ರು?
ಯಾರು ಗೊತ್ತಿಲ್ವಾ?
ಇವರು ಪಕ್ಕದಲ್ಲಿ ಯಾರು ಕೂತ್ಕೊಳ್ತಾರೆ?
ಪಕ್ಕದಲ್ಲಿ ಕೂತ್ಕೊಳ್ಳೋರು ಯಾರು?
ಬನ್ನಿ ಇಲ್ಲಿ.
ಅಂದ್ರೆ ಎಲ್- ನಾನ್ ಬಂದು ಕೂತ್ಕೊಳ್ಳ ಇವಾಗ? ಏನ್ ಮಾತಾಡ್ತಿದ್ರ ನೀವು ಆಫೀಸಲ್ಲಿ ಇದ್ದು?
ಇವಾಗ ನಾನು ಬೆಳಗ್ಗೆ ಬಂದಿದ್ದೆ ಮೇಡಮ್. ನಾನು ಬೆಳಗ್ಗೆ ಬಂದು ನಿಮ್ಮ ಹತ್ರ ಮಾತಾಡಿದ್ನಲ್ವಾ ಅವಿನಾಶ್ ಅವ್ರು- ಹಾ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವಿನಾಶ್ ಬರ್ತಾ ಇರ್ತಾರೆ, ಅಲ್ಲಿ ಇರ್ತಾರೆ.
ಇಲ್ಲಿ ಯಾಕೆ ಇರ್ತಾರೆ ಅವರು?
ಅವಿನಾಶ್ ಅವ್ರು ಗೊತ್ತಲ್ವಾ ನಿಮ್ಗೆ? ಅವಿನಾಶ್ ಅವ್ರು ಗೊತ್ತಲ್ವಾ ನಿಮ್ಗೆ? ಫಸ್ಟಿಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ ನೀವು. ನಾವು ಬಂದ ತಕ್ಷಣ ನೀವು ಅವಿನಾಶ್ ಅವ್ರು ಗೊತ್ತಿಲ್ಲ ಅಂದ್ರಿ, ಇವಾಗ ಅಲ್ಲಿ ಕೂತಾರೆ ಅಂತ ಹೇಳ್ತಿದ್ದೀರಾ. ನಾನ್ ಬಂದಾಗ
ಈಸಿಗೆ ಬಂದಾಗ ಅಲ್ಲಿ ಹೊರಗಡೆ ಕುತ್ಕೊಂಡು
ಅಂದ್ರೆ ಅವ್ರ ಹುದ್ದೆ ಏನ್ ಹೇಳಿ, ಅವ್ರ ಹುದ್ದೆ ಏನು? ಅವಿನಾಶ್ ಅವ್ರ
ಹುದ್ದೆ ಏನು ಗೊತ್ತಿಲ್ಲ ಸರ್.
ಮತ್ತೆ ಯಾಕೆ ಕೂತಿರ್ತಾರೆ ಅವ್ರು ಇಲ್ಲಿ?
ಈಸಿಗೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಎಲ್ಲ ಬಂದು ಕುತ್ಕೊಂಡಿರ್ತಾರೆ ಸರ್, ಅಷ್ಟೇ ಗೊತ್ತಿಲ್ಲ.
ಅಂದ್ರೆ ಅವ್ರು ಬಂದು ಮಾಡಿಸ್ತಾ ಇರ್ತಾರ ಬೇರೆಯವ್ರದ್ದು?
ಗೊತ್ತಿಲ್ಲ ಸರ್ ನನಗೆ.
ಅಲ್ಲಿ ಈಸಿಗೆ ಇಲ್ಲಿ ಬಂದು ರೆಗ್ಯುಲರ್ ಆಗಿ ಬಂದು ಕೂತಿರ್ತಾರ ಅಂತ ನೀವ್ ಹೇಳ್ತಾ ಇದ್ದೀರಾ?
ರೆಗ್ಯುಲರ್ ಅಂತ ಹೇಳಿಲ್ಲ ಸರ್.
ಮತ್ತೆ?
ಯಾವಾಗಾದ್ರೂ ಬರ್ತಾರೆ, ಬಂದಾಗ ನೀವು ಇಲ್ಲಿ ಕೂತ್ಕೊಂತಾರೆ ಅಂತ ಹೇಳಿದ್ರಿ, ಈ ಕಡೆ ಯಾರು ಬರಲ್ಲ.
ಅದನ್ನೇ ಬಂದು ಕೂತಿರ್ತಾರಲ್ವಾ? ಅಲ್ಲ, ಒಂದ್ ನಿಮಿಷ. ಇಲ್ಲಿ ಯೋಗೇಂದ್ರ, ಇಲ್ಲಿ ಕೂತಿರೋದು ನೀವು ನೋಡಿದಿರಲ್ವಾ?
ಐದು ವರ್ಷದಿಂದಲೂ ಅಲ್ಲೇ ಕೊಡಿಸ್ತಾರೆ.
ಅಲ್ಲೇ ಕೂರ್ಸಿರೋದಾ? ಆ, ಇಲ್ಲಿ ಸಿಸಿಟಿವಿ ಇದೆಯಾ? ಸಿಸಿಟಿವಿ ನೋಡಿ, ಸಿಸಿಟಿವಿ ಇಲ್ಲ ನಿಮ್ ಕಚೇರಿಯಲ್ಲಿ.
ಅದಕ್ಕೆ ಇಲ್ಲಿ
ಏನ್ ಕಚೇರಿ ಮೇಡಮ್ ಇದು?
ಸಾಹೇಬ್ರ ಹತ್ರ ಇಟ್ಕೊಂಡು ಇಲ್ಲೇನ್ ಮಾಡ್ತೀರಾ ನೀವು?
ಇಲ್ಲಿ
ಬನ್ನಿ, ಅಲ್ಲ ಹೋಗೋಣ, ಅಲ್ಲ ಹೋಗೋಣ, ಬನ್ನಿ.
ಇಲ್ಲಿ
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ಬಿಡ ಜನರಿಗೆ. ಬಂಧುಗಳೇ, ಇದು ಈ ಜಾಗ, ಈ ಜಾಗ ಏನಿದೆ, ಈ ಜಾಗದಲ್ಲಿ ಯಾರು ಕೂತ್ಕೊಳ್ಳೋದು ಮೇಡಮ್? ಇಲ್ಲಿ ಬೇರೆ ಯಾರ್ದು ಇದು ಆಫೀಸು?
ಸರ್, ಯಾರು ಬರಲ್ಲ ಸರ್.
ಅಧಿಕಾರಿ ಯಾರು ಇಲ್ಲ.
ಯಾರ್ದು ಇದು?
ಅಲ್ಲ, ಕಂಪ್ಯೂಟರ್ ಇದೆ.
ಇಲ್ಲಿ ಯಾರು ಬರಲ್ಲ ಸರ್, ಯಾರು ನಾವು ಸಿಸ್ಟಮ್ ಎಲ್ಲ ಯೂಸ್
ಯಾರು ಬರಲ್ವಾ? ಅಲ್ಲ, ಸಿಸ್ಟಮ್ ಇದೆ, ಎಲ್ಲ ಇದೆ, ಯಾರು ಬರಲ್ಲ ಅಂತೀರಾ?
ಈ ಕಡೆ ಬನ್ನಿ ಮೇಡಮ್.
ಕಡೆ ಬನ್ನಿ,
ಫೈಲ್ ಇದೆ ಇಲ್ಲಿ, ಬನ್ನಿ ಮೇಡಮ್ ಇಲ್ಲಿ.
ಈ ಕಡೆ ಬನ್ನಿ ಮೇಡಮ್.
ಒಂದು ವೇಳೆ ಇದು ನೋಡಿ, ಇವಾಗ ಈ ಕಚೇರಿ ಇಲ್ಲಿ ಬ್ರೋಕರ್ ಯಾರನ ಇದು ಬ್ರೋಕರ್ ಗಳಿಗೆನೆ ವ್ಯವಸ್ಥೆ ಮಾಡಿ ಕೊಡಲಾಗಿದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಇಲ್ಲಿ ಅವನು ಕೂತ್ಕೊಳ್ಳೋದಂತೆ, ಇಲ್ಲಿ ಕೂತ್ಕೊಂಡು ಅವನು ಲಂಚ ಭ್ರಷ್ಟಾಚಾರ ಮಾಡುವಂತಹ ಕೆಲಸ ಇಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಫೈಲ್ಗಳಿದಾವೆ, ತೋರಿಸಿ ಫೈಲ್ಗಳು. ಇಲ್ಲಿ ಯಾರು ಕೂತ್ಕೊಳ್ಳೋದಂತ ಅವ್ರು ಸುಳ್ಳು ಹೇಳ್ತಿದ್ದಾರೆ. ಸಿಸಿಟಿವಿ ಬೇರೆ ಇಲ್ಲ ಇಲ್ಲಿ, ಸಿಸಿಟಿವಿನೂ ಇಲ್ಲ.
ಇಲ್ಲ, ಸುತ್ತ ತೋರಿಸಬೇಕು.
ಆಮೇಲೆ ಇನ್ನೊಂದು ವಿಷಯ ಸರ್, ವೆಂಕಟರಮಣ ಸ್ವಾಮಿ ಬೇರೆ ಫೋಟೋ ಹಾಕೊಂಡಿದ್ದಾರೆ.
ಹಾ.
ಅಂದ್ರೆ ಉಂಡಿಗೆಗೆ ಬಂದು ಬೀಳ್ತಾ ಇತ್ತಲ್ವಾ ದುಡ್ಡು ತಿರುಪತಿಯಲ್ಲಿ ಹಂಗೆ.
ಹೌದು, ಈಗ ಈ sub registrar office sub registrar ನಾವೀಗ ಪ್ರಶ್ನೆ ಮಾಡ್ಬೇಕು, ಇದು ಏನು ನೀವು ನಡೀತಾ ನಡೆಸ್ತಾ ಇದ್ದೀರಾ ಇಲ್ಲಿ? ಸರ್ಕಾರದ ಕಚೇರಿ ನಡೆಸ್ತಾ ಇದ್ದೀರಾ ಅಥವಾ ನಿಮ್ದು ಪ್ರೈವೇಟ್ ಎಂಟರ್ಪ್ರೈಸ್ ನಡೆಸ್ತಾ ಇದ್ದೀರಾ ಇಲ್ಲಿ ಅಂತ ಕೇಳೋಣ ಬನ್ನಿ.
ಗೊತ್ತಿಲ್ಲ ಅನ್ನೋದು ಬಿಟ್ಟು ಇನ್ನೇನು ಗೊತ್ತಿಲ್ವಾ ಮೇಡಮ್? ಮೇಡಮ್, ಈ ದೇಶ ನಮ್ದು, ಒಂದ್ ಸ್ವಲ್ಪ ಆದ್ರೂನು ನಮ್ ದೇಶದ ಅನ್ನ ತಿಂತೀರಾ, ರೈತರು ತಿಂತೀರಾ, ಒಂದ್ ಸ್ವಲ್ಪ ಆದ್ರೂನು ಇದಿಟ್ಕೊಳ್ಳಿ. ಹಾ, ಎಲ್ಲ ಭಾಗ ಇದ್ರೆ ಮಾತ್ರನೇ ಹಿಂಗ್ ಹೇಳಕ್ಕಾಗೋದು.
ಲೈವ್ ಮಾಡ್ಬೇಕಾದ್ರೆ ಎಲ್ಲಿ ಫೋಕಸ್ ಮಾಡ್ಬೇಕು ಅಲ್ಲಿ ಮಾಡ್ಬೇಕು.
ಯಾರು ಸಬ್ ರಿಜಿಸ್ಟರ್ ರಿಟೈರ್ಡ್ ಎಷ್ಟು ವರ್ಷ? ಎರಡನೇ ತಿಂಗಳ ಗ್ಯಾರಂಟಿನಾ?
ಅದು ಟ್ಯಾಗ್ ಆಚೆಗೆ ಹಾಕೋಣ. ಟ್ಯಾಗ್ ಟ್ಯಾಗ್ ಆಚೆಗೆ.
ಈಗ ಅಲ್ಲಿ ಅವಿನಾಶ್ ಅನ್ನೋ ವ್ಯಕ್ತಿ ಈ ಕಚೇರಿಯಲ್ಲಿ ಕೆಲಸ ಮಾಡ್ತಾನ.
ಇವ್ನು ಯಾರು ಸರ್? ಇದ್ರಲ್ಲೇ ಇಲ್ಲ ಇವಾಗ. ಯಾಕಂದ್ರೆ ನೀವು ಏನೆಲ್ಲ ಮಾಡ್ತೀರಾ ಯಾರಿಗೆ ಎಲ್ರಿಗೂ ಗೊತ್ತಿದೆ.
ಈಗ ನಾವು ನಾವು ಬಂದ ತಕ್ಷಣನೇ ಒಂದು ಏಳು ಎಂಟು ಜನ ಹೊರಗಡೆ ಓಡೋದು. ಅವ್ರು ಏನ್ ಮಾಡಕ್ ಬಂದಿದ್ರು ಇಲ್ಲಿ?
ಇಲ್ಲಿ ಆಫೀಸ್ ನೋಡಿದ್ರೆ ಖಾಲಿ ಇದೆ ಬೇರೆ.
ಅಲ್ಲ,
ನಾವು ಕೆಲಸ ಮಾಡ್ತೀವಿ, ಅಲ್ಲಿ ನೋಡ್ಕೊಂಡು.
ಅಲ್ಲ, ನೀವು ಯಾರಿಗೋಸ್ಕರ ಬಂದಿದ್ರು? ಇಲ್ಲಿ ಯಾರು ಇಲ್ವಲ್ಲ.
ಇವಾಗ ಬಂದವ್ರಿಗೆ ನಮ್ಗೆ ಯಾಕಂದ್ರೆ ಇದು ಕಂಪ್ಯೂಟರ್ ಎಲ್ಲ ನೋಡ್ತಾರೆ ಅವರು, ಎಸ್ ಡಿ ಇನ್ನೊಬ್ರು ದೇವರಾಜ್ ಇಬ್ರು ಮಾಡ್ತಾರೆ.
ಅಲ್ಲ, ಓಕೆ. ಈಗ ಅಲ್ಲಿ ಪಕ್ಕದ ಪಕ್ಕದ ಚೇರ್ ಅಲ್ಲಿ ರೆಡಿ ಇದೆಯಲ್ಲ, ಕಂಪ್ಯೂಟರ್ ಸಿಸ್ಟಮ್ ಅಲ್ಲಿ ಇಟ್ಕೊಂಡು ಅಲ್ಲಿ ಯಾರು ಕೂತ್ಕೊಳ್ಳೋದು?
ಇವಾಗ ಅಲ್ಲಿ ಯಾವುದಿಲ್ಲ ಸರ್, ಅಲ್ಲಿ ಇರೋದೇ ಮೇಡಮ್ ಸಿಸ್ಟಮ್ ಇದೆ.
ಮೇಡಮ್ ಸಿಸ್ಟಮ್ ಪಕ್ಕದಲ್ಲಿ ಇದೆಯಲ್ಲ ಸರ್, ಬನ್ನಿ ಸರ್ ನೀವು.
ಬನ್ನಿ.
ನಿಮ್ ಕಚೇರಿ ನಿಮ್ಗೆ ತೋರಿಸ್ತೀವಿ, ಬನ್ನಿ.
ಬನ್ನಿ.
ನೀವೇ ಗೊತ್ತಿಲ್ಲದೆ ಏನು ಗೊತ್ತಿಲ್ಲದೆ ನೀವು ನಿಮ್
ಪಕ್ಕದಲ್ಲಿ ಎಷ್ಟು ಇಪ್ಪತ್ತು ಮೀಟರ್ ಇಲ್ಲಿಂದ ಇವರಿಗೆ ಸಿಕ್ಕಾಪಟ್ಟೆ ಕೆಲಸ ಅಂತೆ. ನಾನ್ ಇಲ್ಲಿ ಒಳಗಡೆ ಬರ್ಬೇಕಾದ್ರೆ ನೀವು ಸುಮ್ನೆ ಕೂತಿದ್ರಿ ಸರ್. ನಾನು ಕರೆದಾಗ ಯಾರೋ ಒಬ್ರು ಯಾರೋ ಒಬ್ರು ಬಂದ್ರು, ಅವ್ರನ್ನ attend ಮಾಡಿದ್ವಿ.
ನ್ಯೂಸ್ ಪೇಪರ್ ಓದ್ತಾ ಇದಾರೆ.
ಬಂದ ಅಲ್ಲ, ಪೇಪರ್ ಓದ್ತಾರಲ್ಲ ಗೊತ್ತಿಲ್ಲ, ಬಟ್ ಸುಮ್ನೆ ಕೂತಿದ್ರು. ಓಕೆ, ನಾನ್ ಕೇಳಿದ ತಕ್ಷಣ ನೋಡಿದ್ದೇನೆ. ಈಗ ಅವರ ಕಚೇರಿಯಲ್ಲಿ ನಡೀತಾ ಇರುವಂತಹ ಅಕ್ರಮದ ನಾವು ಅಲ್ಲಿ ಬನ್ನಿ ಮಾತಾಡಿ ಅಂತ ಹೇಳಿದ್ರೆ ಇವ್ರಿಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಅಂತೆ.
ಇನ್ಚಾರ್ಜ್ ಇದ್ದಾರೆ, ಯಾಕಂದ್ರೆ ಅಲ್ಲೂ
ಸರ್ ಬನ್ನಿ. ಈಗ ಯಾರು ಇನ್ಚಾರ್ಜ್, ಓವರ್ ಆಲ್ ಇನ್ಚಾರ್ಜ್ ಯಾರು ಈ ಕಚೇರಿಗೆ? ನಾನು ಅದಕ್ಕೆ ಅವಾಗ ಕೇಳಿದ್ದು ನಿಮ್ಗೆ, ಅಲ್ಲಿ ಯಾರು ಆ ಸೆಕ್ಷನ್ ನಿಮ್ಗೆ ಸಪರೇಟ್ ಅಂತ ಕೇಳಿದ್ದು ಅದಕ್ಕೆ. ಒಂದೇ ತಾನೇ?
ಅಲ್ಲಿ ಎಸ್ ಡಿ ಅವ್ರು ಇನ್ಚಾರ್ಜ್ ಇದ್ದಾರೆ.
ಒಂದೇ ತಾನೇ? ಅವ್ರಿಗೆ ಹೇಳಿ ಹಂಗಾದ್ರೆ. ನನ್ಗೆ ಗೊತ್ತೇ ಇಲ್ಲ ಅಂತಾರೆ. ಅವ್ರು ಹೆಂಗ್ ಕೂರಿಸ್ಕೊಂಡ್ರು? ಸಿ ಸಿ ಟಿವಿ ಎಲ್ಲಿದೆ ಫಸ್ಟ್ ಆಫ್ ಆಲ್?
ಸಿಸಿಟಿವಿನೇ ಇಲ್ಲ.
ಎಲ್ಲಿದೆ? ಆಯ್ತು, ಎಲ್ಲ ಲೂಟಿ ಹೊಡೀರಿ ಇಲ್ಲಿ ಕೂತು.
ಅದಕ್ಕೆ ತಾನೇ ಮಾಡ್ತಾ ಇರೋದು ಇವ್ರೆಲ್ಲ. ಬನ್ನಿ ನೀವು, ಬನ್ನಿ.
ನಾವು ಹೇಳಿದ್ರೆ ಜಾಸ್ತಿ
ನೀವು ಬಂದಿಲ್ಲ ಬಿಡಿ, ಪರವಾಗಿಲ್ಲ, ನಮ್ದೇನಿದೆ ಮಾಡಿ ಬನ್ನಿ. ಅವ್ರೇನ್
ಅಲ್ಲ, ಬರ್ತೀರಾ ಸರ್? ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ನೋಡಿ, ಸಬ್ ರಿಜಿಸ್ಟರ್ ಆಫೀಸ್ ಜಯನಗರದಲ್ಲಿ ಒಂದು
ಅಲ್ಲ. ಸರ್, ಒಬ್ಬ ಕಚೇರಿಯಲ್ಲಿ ಕೆಲಸ ಮಾಡಕ್ ಬಂದ್ರೆ ಒಂದ್ ದಿವಸ ಆದ್ರೂ ನಿಮ್ ಸಂಬಳ ಸಿಗ್ತಾ ಇದೆಯಲ್ಲ ಸರ್? ಹತ್ತು ತಿಂಗಳಿದು.
ಗುಂಪಲ್ ಗೋವಿಂದ ಅನ್ಬೇಡಿ ಸರ್.
ನಮ್ ಕಡೆಯಿಂದ ಏನಾದ್ರು ಏನಾರು
ಹೌದು, ನಿಮ್ ಕಡೆ ನೀವು ಇನ್ಚಾರ್ಜ್, you are responsible.
ಇವರಿಗೆ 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 ಪ್ರಶ್ನೆ ಇದು ಮಾಡಬೇಡ, ಸನ್ಮಾನ ಮಾಡಬೇಡ. ಇವರಿಗೇನೆ ಮಾಡೋದು. ನಿಮ್ಮ ಸೂಪರ್ ನಡೀತಾ ಇರೋದು, ನೀವು ಬರಲ್ಲ ಅಂತಿದ್ದೀರಾ, ನಿಮಗೆ ಸನ್ಮಾನ ಮಾಡ್ತಾ ಇದೀವಿ. ಹಾ, ಬಂಧುಗಳೇ ನೋಡಿ.
ತಗೊಳ್ಳಿ ಸರ್. ಹಣ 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 ಅಂತ ನಮ್ಮಂತವ್ರನ್ನೆಲ್ಲಾರ್ನು ಇದ್ ಮಾಡ್ತೀರಲ್ಲ, ತಗೊಳ್ಳಿ ತಗೊಳ್ಳಿ.
ನಮ್ಗೇನು ಗೊತ್ತಿಲ್ಲ ಅಂತ ನೀವೇನ್ ಹೇಳ್ತಾ ಇದ್ದೀರಾ? ಇದೇ ತೋರ್ಸುತ್ತೆ ನೀವ್ ಎಷ್ಟು ಇದ್ರಲ್ಲಿ ಇನ್ವಾಲ್ವ್.
ನೀವು ಮಾಡಿದ್ರ ಅಂತ ಹೇಳ್ತಾ ಇಲ್ಲ. ಬನ್ನಿ ಹಂಗಾದ್ರೆ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ. ಹಾ, ಬನ್ನಿ.
ಬನ್ನಿ
ಬನ್ನಿ.
ಯಾರು ಪರಿಚಯ ಇಲ್ದೇ ಇರೋರು ಒಂದು ಡಿಪಾರ್ಟ್ಮೆಂಟ್ ಒಳಗೆ ಹೇಗ್ ಬರ್ತಾರೆ? ನೀವೆಲ್ಲ ಸ್ಟಾಫ್, ನಿಮ್ಗೆ ಗೊತ್ತೇ ಇರಲ್ವಾ?
ನೀವು ಬನ್ನಿ ಅಂಜಲಿ ಅವರೇ, ಮುಂದೆ ಬನ್ನಿ. ಈಗ ಅವರಿಗೆ ಸನ್ಮಾನ ಮಾಡ್ಬೇಕು.
ಸರ್, ಸ್ವಲ್ಪ ಲೈವ್ ಇಟ್ಕೊಳ್ಳಿ.
ವಿಚಾರ ಹೇಳಿಲ್ಲ ಅಂದ್ರೆ ಅವರಿಗೆ ಸನ್ಮಾನ ಮಾಡ್ತೀವಿ. ಬನ್ನಿ.
ಒಳ ಒಪ್ಪಂದ ಮಾಡುವ ಸರ್ಕಾರಿ ಮೊದಲನೇ ದರ್ಜೆ ಅಧಿಕಾರಿ.
ಒಂದ್ ನಿಮಿಷ, ಯಾರು ಮಾತಾಡಬೇಡಿ.
ಒಂದ್ ನಿಮಿಷ ಸುಮ್ಮನೆ.
ಈಗ ನೋಡಿ ಮೇಡಮ್, ಅಲ್ಲಿ ಯಾರು ಕೂತಿರ್ತಾನೆ ನೀವು ಕರೆಕ್ಟ್ ಆಗಿ ಮಾಹಿತಿ ಕೊಡ್ಬೇಕು. ಇಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಏ,
ಒಂದ್ ನಿಮಿಷ, ಯಾರು ಮಾತಾಡ್ಬೇಡಿ.
ಹೋಗ್ಬೇಡಿ, ಇರಿ, ಹೇಳೋವರೆಗೂ ಹೋಗ್ಬೇಡಿ, ಮಾತಾಡ್ತಾರೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಮೇಡಮ್, ಕೇಳಿಸ್ಕೊಳ್ಳಿ, ನಾನು ಹೇಳೋದು ಕೇಳಿಸ್ಕೊಳ್ಳಿ ಆಯ್ತಾ? ನಿಮ್ ಇದು ಆಫೀಸು, ನಿಮ್ ಇನ್ಚಾರ್ಜ್.
ರೀಕನ್ಸಿಲೇಷನ್.
ಒಂದ್ ನಿಮಿಷ.
ಅವ್ರೆಲ್ಲಿ?
ಇಟ್ಕೊಂಡಿದೀವಿ ನೋಡಿ.
ಸರ್ ಬನ್ನಿ ಸರ್, ಬನ್ನಿ.
ಕೇಳಿಸ್ಕೊಳ್ಳಿ.
ಹೋಗಿ ಸರ್, ಮುಂದೆ ಹೋಗಿ ಸರ್.
ಈ ಆಫೀಸು.
ಸರ್, ಅವರೇ ಮಾತಾಡಿ.
ಮಾತಾಡಿ.
ಮಾತಾಡಿ ಸರ್. ಈ ಸೆಕ್ಷನ್ ನಾವು ಮಾತಾಡ್ತೇವೆ
ಪಕ್ಕದ್ದು.
ಸರ್, ಇಲ್ಲಿ ಯಾರು ಕುತ್ಕೋತಾರೆ ಅಂತ ಇಂಜಿನಿಯರ್ ಬಂದಾಗ ಇಲ್ಲಿ ಕುತ್ಕೊಂಡು ರೀಕನ್ಸಿಲೇಷನ್ಗೆ ಇದು ಮಾಡ್ತಾರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಅದೇ ಇಂಜಿನಿಯರ್ ಬಂದು ಮಾಡ್ತಾರೆ ಸರ್, ನಮ್ಮ
ಬನ್ನಿ ಇಲ್ಲಿ, ಯೋಗೇಂದ್ರ, ಯೋಗೇಂದ್ರ ಇಲ್ಲಿ ಬನ್ನಿ.
ಯೋಗೇಂದ್ರ, ವಿಡಿಯೋ.
ಯೋಗೇಂದ್ರ ಬನ್ನಿ.
ಮೇಡಮ್, ನಾನು ಬೆಳಗ್ಗೆ ಬಂದಿದ್ನಲ್ವಾ ನಿಮ್ಮ ಹತ್ರ?
ಯಾರು
ನಾನ್ ಬಂದಿದ್ ನೋಡಿದ್ರಲ್ವಾ? ನಾವು ನಾನು ಅವಿನಾಶ್ ನಂಬರ್ ಕೇಳಿದ್ನಲ್ವಾ?
ಅಬ್ಸರ್ವ್ ಮಾಡಿಲ್ಲ ಸರ್.
ಅವಿನಾಶ್ ಅವ್ರ ನಂಬರ್ ಕೇಳಿದ್ರೆ ಇಲ್ವಾ? ಸತ್ಯ ಹೇಳಿ, ಸತ್ಯ ಹೇಳಿ. ಅವಿನಾಶ್ ಅವ್ರ ನಂಬರ್ ನಾನು ಕೇಳಿದ್ರೆ ಉತ್ತರ ಕೊಡಿ. ಅವಿನಾಶ್ ಅವ್ರ ನಂಬರ್ ಕೇಳಿದ್ರೆ ಇಲ್ವಾ?
ಅವಿನಾಶ್ ಬಂದಿದಾರ ಅಂತ ಕೇಳಿದ್ರಿ.
ಹಾ.
ನನಗ್ ಗೊತ್ತಿಲ್ಲ, ಇಲ್ಲ ಇವತ್ತು.
ಒಂದ್ ನಿಮಿಷ, ಅದಾದ್ಮೇಲೆ ಪಕ್ಕದಲ್ಲಿ ಒಬ್ಬ ಹುಡುಗನ ಹತ್ರ ನಂಬರ್ ತಗೊಳ್ಳಿ ಅಂತ ನೀವು ಕಳ್ಸಿದ್ರಿ.
ಅವ್ರ ಹತ್ರ ಇರ್ತದೆ.
ಅವ್ರು ಏನ್ ಮಾಡ್ತಾರೆ? ಪಕ್ಕದಲ್ಲಿ ಇದ್ದವ್ರು ಯಾರು?
ಮೇಲ್ಗಡೆ.
ಎಲ್ಲಿ ಹೋಗ್ತಾ ಇದ್ದಾರೆ?
ಇಲ್ಲಿ ಪಕ್ಕದಲ್ಲಿ ಹಿಂಗ್ ಕೂತಿದ್ರು.
ಯಾರದು?
ಡ್ರೈವರ್ ಬಂದಿದ್ರು ಸರ್, ಅಲ್ಲಿ ಕುತ್ಕೊಂಡಿದ್ರು.
ಮೇಡಮ್.
ಇಲ್ಲ ಸರ್, ಆ ಕಡೆ.
ಅವನೇ ಅನ್ಸುತ್ತೆ, ಅವ್ನು ಫೋನಲ್ಲಿ ಬಂತಲ್ಲ ಅವನೇ ಅನ್ಸುತ್ತೆ. ನೋಡಿ ಸರ್, ಈಗಾಗಲೇ ಅವರು ಅಲ್ಲಿ ಒಪ್ಕೊಳ್ತಾ ಇದ್ದಾರೆ, ಯಾರೋ ಒಬ್ರು ಅಲ್ಲಿ ಕೂತಿದ್ರು ಅಂತ, ಡ್ರೈವರ್ ಅಂತ ಹೇಳ್ಬಿಟ್ಟು. ಅವ್ರನ್ನ ನೋಡಿದ್ವಿ ನಾವು ಹೊರಗಡೆ ಹೋಗ್ತಾ ಇರುವಂತವ್ರನ್ನ. ಈ ತರ ಸರ್ಕಾರಿ ಜಾಗದಲ್ಲಿ ಕೂರ್ಸಕ್ ಹೋಗೋದಲ್ಲ. ಅಲ್ಲ ಅಲ್ಲ, ಈಗ ನೀವು ನಿಮ್ಗೆ ಸನ್ಮಾನ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸನ್ಮಾನ ಮಾಡೋದು ಇವಾಗ. ನೀವು ಸತ್ಯ ಹೇಳಿ. ಇಲ್ಲ ಅಂದ್ರೆ ನಿಮ್ಗೆ ಬರುತ್ತೆ. ನಿಮಗ್ ಬರುತ್ತೆ.
ಅವ್ರಿಗೆ ಹೇಳ್ದೆ ನಾನು.
ಅಲ್ಲಿ ಅಲ್ಲಿ ಕೂತ್ಕೊಳ್ಳೋರು ಯಾರು?
ಎಂತ ದೊಡ್ಡ ಆಫೀಸಲ್ಲಿ ಸಿ ಸಿ ಕ್ಯಾಮ್ರಾ
ಅದು ಆವಾಗ ರೆಗ್ಯುಲರ್ ಆಗಿ ಕೂತ್ಕೊಳ್ಳೋದು ಯಾರು?
ಇವ್ರು ಯಾರು? ಇವ್ರು ಯಾರು ಕೇಳಿ ಇವ್ರು ಯಾರು ಕೇಳಿ ಸರ್?
ಹಾ, ಇವ್ರು ಯಾರು
ಅವ್ರು ರೆಗ್ಯುಲರ್ ಬರ್ತಾ ಇರ್ತಾರೆ, ಡಿ ಬರ್ತಾ ಇರ್ತಾರೆ.
ಸರ್, ಇವ್ರು ಅಲ್ಲಿ ಕೂತ್ಕೊಳ್ಳೋಕೆ ಅರ್ಹತೆ ಇದೆಯಾ?
ಅಲ್ಲಿ ಕೂತಿರ್ತಾರಲ್ವಾ?
ನೀವು ಸುಳ್ಳು ಹೇಳ್ಬಾರ್ದು.
ಇವ್ರಿಗೆ ಕೇಳಕ್ಕೆ.
ಆ ಕಡೆ ಹೇಳ್ತಾರೆ. ನೋಡಿ, ರೆಗ್ಯುಲರ್ ಆಗಿ ಒಪ್ಕೊಳ್ತಾ ಇದಾರೆ ಅವ್ರು. ರೆಗ್ಯುಲರ್ ಆಗಿ ಬರ್ತಾರೆ, ಇ ಸಿಗೆ ಅಪ್ಲೈ ಮಾಡ್ತಾರೆ, ಎಲ್ಲರೂ ತಗೊಳ್ತಾರೆ ಅಂತ.
ಹೇಳ್ತಾ ಇಲ್ಲ, ಯಾವಾಗೋ ಒಂದಿನ ಬರ್ತಾರೆ, ಅಪ್ಲೈ ಮಾಡ್ತಾರೆ.
ಸರ್, ಬರೀ ಚೇರ್ ಇಲ್ಲ ಅಲ್ಲಿ.
ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಲ್ಲಿ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಲ್ಲಿ.
ಒಬ್ಬ ಸಬ್ ರಿಜಿಸ್ಟರ್ ಕುತ್ಕೊಂಡು ಕೆಲಸ ಮಾಡೋ ಎಲ್ಲಾ ಇದು ಅದರಲ್ಲಿ.
ಅದರಲ್ಲಿದೆ.
ನೋಡಿ, ಪ್ರಿಂಟರ್ ಇಂದ ಹಿಡಿದು ಎರಡು ಪ್ರಿಂಟರ್.
ಸರ್, ನೀವು
ತೆಗ್ಸೋದಲ್ಲ ಸರ್, ಈಗ ಒಂದ್ ಕೆಲಸ ಆಗ್ಬೇಕು ನೀವು, ಆಯ್ತಾ? ನೀವಿಬ್ರು ನನ್ಗೆ ಗೊತ್ತಿಲ್ಲ ಏನ್ ಮಾಡ್ತೀರಾ ಅಂತ ಗೊತ್ತಿಲ್ಲ.
ಸರಿ ನೋಡಿ.
ಅವಿನಾಶ್ನ ಇಮಿಡಿಯೇಟ್ ಕರೆಸ್ಬೇಕು. ಹೌದು, ಇಲ್ಲ ಅಂದ್ರೆ ನಮ್ದು ಬೇರೆ ತರನೇ ಇರುತ್ತೆ. ಅವಿನಾಶ್ನ ಇಮಿಡಿಯೇಟ್ ಕರೆಸ್ಬೇಕು. ಕರೆಸ್ಬಿಟ್ಟು ಈಗ ಇವ್ರದ್ದು ನಲ್ವತ್ ಸಾವಿರ ರೂಪಾಯಿ ಅವ್ನು ಕೊಡ್ಬೇಕು.
ಇನ್ನು
ಈ ಖಾತಾ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ ಹೋಗಿದ್ದಾನೆ. ಇಲ್ಲೇ ಕೂತ್ ಇಲ್ಲಿ ಕೂತ್ಕೊಂಡಿರೋದಕ್ಕೆ ಇವ್ರು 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 ಅವ್ರನ್ನ ನಂಬಿಕೆ ಮಾಡ್ಕೊಂಡಿರೋದು. ಸರ್ಕಾರಿ ಅಧಿಕಾರಿ ಅಂತ ಹೇಳ್ಕೊಂಡು ಅವ್ರ ನಂಬಿಕೆ ಮಾಡ್ಕೊಂಡು ಹೋಗಿರುವಂತದ್ದು. ನಿಮ್ದು ಇಲ್ಲಿ ಒಂದು ಬೋರ್ಡ್ ಇಲ್ಲ, ಏನಿಲ್ಲ, ಯಾವ ಎತ್ತಾಗ್ಲಿಲ್ಲ. ನೀವು ಹೆಂಗ್ ಗೊತ್ತಾಗೋದು ಇವ್ರು ಸರ್ಕಾರಿ ಅಧಿಕಾರಿ ಕೂತ್ಕೊಂಡಿರೋರು? I D card ಮಾಡಲ್ಲ, ಹೆಂಗ್ ಗೊತ್ತಾಗೋದು? ನಾವ್ ಇಲ್ಲೇ ಕೂತಿರ್ತೀವಿ, ಅವ್ರು ಬರೋವರೆಗೂ ನಲ್ವತ್ ಸಾವಿರ ರೂಪಾಯಿ ನಮ್ದು ನಾವು ಲೈವ್ ಮಾಡ್ತಾ ಇರ್ತೀವಿ. ನೀವೇನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ವರ್ಕ್ ಮಾಡಿ ಫೋನ್ ಮಾಡಿ ಅವ್ರನ್ನ ಕರೆಸಿ ಅವ್ನ ಇವ್ರು ನಲ್ವತ್ ಸಾವಿರ ರೂಪಾಯಿ ಕೊಡ್ಸೋವರೆಗೂ ನಾವು ಇಲ್ಲೇ ಕೂತಿರ್ತೀವಿ.
ಹಾ, ಅದ ಅದ್ರ
ಫೋನ್ ಮಾಡಿ. ಅದನ್ನ ನಾವು ನಿಮ್ಗೆ ನಮ್ದು ವಿಚಾರ ನಾವು ಮಾತಾಡ್ತಾ ಇರ್ತೀವಿ. ನೀವು ಅವನ್ನ ಕರ್ಸ್ಬಿಟ್ಟು ಅವ್ನಿಗೆ ಕೊಡ್ಸಿಲ್ಲ ಅಂದ್ರೆ ಬೇರೆ ತರ ಆಗುತ್ತೆ.
ಇನ್ನೊಂದಿದೆ ಇನ್ನೊಂದಿದೆ, ಅವರನ್ನ ಪೊಲೀಸರಿಗೆ ಹ್ಯಾಂಡ್ ಓವರ್ ಇವರೇ ಮಾಡ್ಬೇಕು. ಇವ್ರ ಜಾಗದಲ್ಲಿ ಇವರ
ಅಲ್ಲ, ನಾವು ಇವ್ರನ್ನೇ ಹ್ಯಾಂಡ್ ಓವರ್ ಮಾಡ್ಸೋಣ ಪೊಲೀಸರಿಗೆ. ಯಾಕಂದ್ರೆ ಇಲ್ಲಿ ಕೂರ್ಸಿರೋದು ಇದೆಯಲ್ಲ, ಕೂರ್ಸಿರೋದು ಇದೆಯಲ್ಲ, ಸಾಕ್ಷಿ ಇದೆ ನಮ್ಮ ಹತ್ರ, ಸಾಕ್ಷಿ ಇದೆ. ಇವ್ರಿದ್ದಾರೆ ನಾಗರಿಕರು, ಬ್ಯಾಂಕ್ ಅಲ್ಲಿ ಕೆಲಸ ಮಾಡೋರು ಇವರಿದ್ದಾರೆ, ಇವರು ನೋಡಿದ್ದಾರೆ. ಸೊ ಸಾಕ್ಷಿ ಇದೆ, ಅವ್ರನ್ನೇ ಇವ್ರನ್ನೇ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ಸೋಣ.
ಇನ್ನು ನಾಲ್ಕು ಜನ ಇದ್ದಾರೆ.
ನಾಲ್ಕು ಜನ ಇದ್ದಾರೆ ಸರ್.
ಇನ್ನು ನಾಲ್ಕು ಜನ ಇದ್ದಾರೆ, ನಾನು ತೋರಿಸ್ತೀನಿ ಯಾರು ಅಂತ.
ಒಂದೇ ನಿಮಿಷ. ಸರ್ಕಾರಿ ಕಚೇರಿನಲ್ಲಿ ಇವರು ಮತ್ತೆ ಮೇಡಮ್ ಪಾಲುದಾರರು. ಆ ಐವತ್ತು ಸಾವಿರ ರೂಪಾಯಿಯಲ್ಲಿ ಪಾಲುದಾರರು, ಅದಕ್ಕೋಸ್ಕರ ಇವರು ಕೊಡ್ತಾ ಇಲ್ಲ.
ಎಲ್ಲ ಪಾಲುದಾರರು.
ಒಂದ್ ನಿಮಿಷ ಅಂಜಲಿ ಅವರೇ.
ಬನ್ನಿ, ಈಗ ಅವರು ಕರ್ಸ್ಲಿ ಕರ್ಸ್ಲಿ, ನಾವು ನಮ್ದು ಇದನ್ನ ತೋರ್ಸೋಣ. ಬನ್ನಿ, ಕಚೇರಿನ ತೋರ್ಸೋಣ ಹೆಂಗಿದೆ ಈ ಕಚೇರಿ ಅಂತ. ದಯವಿಟ್ಟು ಸರ್ ಇಮಿಡಿಯೇಟ್ ನೀವು ಕೆಲಸ ಮಾಡ್ಬೇಕು ಈಗ.
ಸಾವಿರ ಸಂಬಳ ತಗೊಂಡು ಸರ್ಕಾರದ ಮೊದಲನೇ ದರ್ಜೆ ಅಧಿಕಾರಿಯಾಗಿ ಸಿಸಿ ಕ್ಯಾಮೆರಾ ಕಚೇರಿ
ಇಲ್ಲಿರೋ ಏನಿದೆ ಎಕ್ವಿಪ್ಮೆಂಟ್ಸ್ ಮತ್ತೆ ಫೈಲ್ ಒಂದು ಇಲ್ಲ ನೆಟ್ಟಿಗೆ. ಅಂದ್ರೆ ಇವ್ರ ಕೆಲಸ ಏನು, ಲಾಸ್ಟ್ ಅಲ್ಲಿ ಎಲ್ಲಾರು ಮಾಡ್ಕೋತಿ ಅಂದ್ರೆ ಇವ್ರು ಸಿಗ್ನೇಚರ್ ಹಾಕೋದಷ್ಟೇ. ಯಾವ್ದು ಬರ್ತದೋ ಯಾವ್ದು ಹೋಗುತ್ತೆ ಅದು ನೋಡ್ಕೊಂಡು. ಇಲ್ಲಿ ನೋಡ್ತೀನಿ, ಎರಡೆರಡು
ನಿಮ್ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಎಷ್ಟು ಫೈಲ್ಸ್ ಇದೆ, ಎಷ್ಟು ಫೈಲ್ಸ್ ಇದೆ, ಅದು ಅಧಿಕಾರಿಗೆ
ನಂಬರ್ ನಂಬರ್ ಕೊಡು. ನಂಬರ್ ಇಲ್ಲ ಅಂತ
ಒಂದು ಸಿ ಸಿ ಕ್ಯಾಮ್ರಾನು ಇಲ್ಲ ನೋಡಿ ಇಲ್ಲಿ. ಈ ಮೇಡಮ್ ಈ ಪಕ್ಕದಲ್ಲಿ ಇಲ್ಲಿ ಕುಂಡಿಸ್ಕೊಂಡು ಲಂಚ ತಿಂತಾ ಇದೆ ಈ ಮೇಡಮ್.
ನೀವೆಲ್ಲ ನೀವೆಲ್ಲ
ಇಲ್ಲ ಇಲ್ಲ, ಮೊಬೈಲ್ ಚೆಕ್ ಮಾಡ್ತೀನಿ ಸರ್.
ಅಲ್ಲ, ನಿಮ್ಗೆಲ್ಲ ಇಲ್ಲಿ ಕಾಣಿಸಲ್ಲ ಇದು ಇಲ್ಲಿ ನಡೀತಾ ಇರೋ ಅವ್ಯವಹಾರಗಳೆಲ್ಲ ಯಾರಿಗೂ.
ಬನ್ನಿ ಎಲ್ಲ.
ಸರ್, ಕ್ಯಾಮ್ರಾ ಇದೆ ಸರ್, ಇಲ್ಲಿ ನೋಡಿ, ಇಲ್ಲಿ ಒಂದಿದೆ ಕ್ಯಾಮ್ರಾ ಅಷ್ಟೇ.
ಏ, ಅದು ವರ್ಕಿಂಗ್ ಇರಲ್ಲಪ್ಪ.
ವರ್ಕಿಂಗ್ ಇರಲ್ಲ.
ಇರುತ್ತೆ ಅಷ್ಟೇ.
ಅದೇ, ಈ ಆಫೀಸ್ಗೆ ಒಂದು ಕ್ಯಾಮ್ರಾ ಇಲ್ಲ ನೋಡಿ, ಒಂದು ಕ್ಯಾಮ್ರಾನೂ ಇಲ್ಲ. ಯಾರೋ ಬೇರೆಯವ್ರು ಬಂದು ಬೇರೆಯವ್ರು ಬಂದು ಇಲ್ಲಿ ರಾಜಕೀಯ ಕೆಲಸ ಮಾಡ್ತಾರೆ. ಜನಗಳ ಹತ್ರ ದುಡ್ಡು ಇಸ್ಕೊಳ್ಳೋದು, ದೋಜನೆ ಮಾಡೋದು, ಅಲ್ಲೇ ಮಾಡೋದು ಇಲ್ಲಿ.
ಮಾಡ್ಕೋಬೇಕು.
ಡೈರೆಕ್ಟ್ ಬಿಡಿ ಸರ್, ಆಫೀಸ್ ಒಳಗಡೆ ಗೊತ್ತಲ್ಲ, ಆಫೀಸ್.
ಅಲ್ಲ, ನೀವು ಡೈರೆಕ್ಟ್ ಆಗಿ ಹೋಗಿ ಮಾಡ್ಕೋ. ಇಲ್ಲಿ ಬಿ ಬಿ ಎಂ ಪಿ ಅಲ್ಲಿ ಮಾಡ್ತಿರೋದು ಗೊತ್ತಾನೆ ಈಗ
ಸರ್, ಒಳಗಡೆ ನೀವು ಸಮರ್ಥನೆ ಮಾಡ್ಕೊಡಿ, ಒಳಗಡೆ ಯಾಕೆ ಕೂರಿಸ್ತಾರೆ ಅವ್ರನ್ನ?
ನಾವು ಹೇಳೋದು ನೀವು ಇಲಾಖೆ.
ನಮ್ಗೆ ಗೊತ್ತಿಲ್ಲ ಸರ್.
ಅವ್ರು ಏನ್ ಮಾಡ್ತಾ ಇದಾರೆ ಅಲ್ಲಿ?
ಕೂತಾರ ಕೂತಾರೆ.
ಡೈರೆಕ್ಟ್ ಆಗಿ ಹೋಗಿ ಮಾಡ್ಕೋ.
ಅಲ್ಲ, ಮೂರನೇ ಒಂದ್ ನಿಮಿಷ, ಅವ್ರ ಪ್ರಶ್ನೆ ಉತ್ತರ ಕೊಡೋಣ. ಮೂರನೇ ಪಾರ್ಟಿಗೆ ಯಾಕೆ ಕೊಡ್ತೀರಾ ಅಂತ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ಉತ್ತರ ಹೇಳದಾ? ನೀವು ಅಲ್ಲಿ ಮೂರನೇ ಪಾರ್ಟಿನ ಅಲ್ಲಿ ಕೂರಿಸಿದ್ದೀರಾ, ಅದಕ್ಕೆ ಅವರು ಕೊಡ್ತಾ ಇರೋದು.
ನೀವು ಹೇಳೋದು ಬೇರೆ ಹೋಗಿ ಮಾಡ್ಕೊಂಡ್ರೆ ಆಯ್ತಪ್ಪ, ನಿಮ್ಗೆ ಗೊತ್ತಿದೆ ನಿಮ್ಗೆ ಬಿ ಬಿ ಎಂ ಪಿ ತಾನೇ ಮಾಡೋದು ಈ ಖಾತೆ ಎಲ್ಲ.
ಸರ್, ಒಂದ್ ಹೇಳ, ಒಂದ್ ಮಾತು ಹೇಳ. ಈಗ ನೀವು ಇಲ್ಲಿ ಸ್ಟಾಫ್ ಅಂತ ನಾವ್ ಹೇಗೆ ನಂಬೋದು ಅಂತಂದ್ರೆ, ಈಗ ಐ ಗೊತ್ತು, ನೀವು ತೋರಿಸ್ತೀರಾ, ನಂಗೆ ಗೊತ್ತಿದೆ. ಏ, ಅದೇ ತರ ಆಯ್ತಲ್ಲ. ಅಲ್ಲಿ ಒಳಗಡೆ ನೀವು ಸಿಸ್ಟಮ್ ಇದೆ, ಪ್ರಿಂಟರ್ ಇದೆ, ಫೈಲ್ ಇದೆ, ಎಲ್ಲ ಪಕ್ಕದಲ್ಲಿ.
ಅಲ್ಲ, ನಿಮ್ ಹೆಸರುಗಳು ಯಾಕೆ ಹಾಕಿಲ್ಲ ಅಲ್ಲಿ? ನಿಮ್ಮ ಹುದ್ದೆ ಹೆಸರುಗಳು ಇಲ್ಲಿ ಹಾಕ್ಬೇಕಲ್ವಾ ನೀವು? ಅದೇ ತಾನೇ ಸಮಸ್ಯೆ ಆಗ್ತಾ ಇರೋದು.
ಮಾಡ್ಲಾ ನಾನು ರೆಗ್ಯುಲರ್ ಆಗಿ ರಿಜಿಸ್ಟ್ರೇಷನ್ ಮಾಡಿದ್ದೀನಿ. ನಾನು ವಂದನಾ ಬಿಲ್ಡರ್ಸ್ ಕೆಲಸ ಮಾಡ್ತೀನಿ. ಎಷ್ಟೋ ಜನ ಇದ್ದಾರೆ, ನಾಲ್ಕು ಜನ ನನ್ನ ಕಣ್ ಮುಂದೆನೆ ಕೆಳಗಡೆ ಹೋಗಿರೋರು ಇದ್ದಾರೆ. ನಾನು ಐಡೆಂಟಿಫೈ ಮಾಡ್ಲಾ? ನೀವು ನಾಲ್ಕು ದಿವಸ ಬಿಟ್ಕೊಂಡ್ಬಂದು ನಾನು ಅವ್ರನ್ನೇ ಒಳಗಡೆ ಇರೋರು ತೋರಿಸ್ಲಾ ಹೇಳಿ? ನಾನು ಐಡೆಂಟಿಫೈ ಮಾಡ್ಲಾ ಹೇಳಿ ಸರ್? ನಾನು ಬೇಡ, ಇವಾಗ ಈ ಟಿ ಶರ್ಟ್ ಬಿಸಾಕ್ಬಿಟ್ಟು ಬಂದು ನಾನು ಸಿವಿಲಿಯನ್ಸ್ ಆಗಿ ನಿಂತ್ಕೊಳ್ತೀನಿ. ನಾನು ನಾಲ್ಕು ಜನ ಅಲ್ಲ, ಐದು ಜನ ಇದ್ದಾರೆ. ಇವಾಗ ನಮ್ಮನ್ನ ನೋಡಿ ಆಚೆ ಹೋದವ್ರನ್ನ ನಾನು ಐಡೆಂಟಿಫೈ ಮಾಡ್ಲಾ ಸರ್?
ಅಲ್ಲ, ಈಗ
ಐಡೆಂಟಿಫೈ ಮಾಡ್ಲಾ ನಾನು? ಸ್ಟೋರ್ ರೂಮ್ ಅಲ್ಲಿ ಹೋಗಿ ನನಗೆ ದಾಖಲೆ ಎತ್ಕೊಟ್ಟಿರೋರೇ ಇದ್ದಾರೆ. ನಾನು ಅವ್ರಿಗೆ ಇವತ್ತವರೆಗೂ ಎಂಪ್ಲಾಯ್ ಅಂತ ತಿಳ್ಕೊಂಡಿದ್ದೀನಿ. ಅವ್ರ ಎಂಪ್ಲಾಯ್ ಇಲ್ಲ, ನಮ್ಮ ನೋಡಿ ಆಚೆ ಹೋಗಿದ್ದಾರೆ. ನಾನು ಅದಕ್ಕೆ ಸಾಕ್ಷಿ ಇದ್ದೀನಿ. ನಾನು ಎಷ್ಟು ದಿನ ಬೇಕಾದ್ರೆ ನಮ್ಮ ಆಫೀಸಲ್ಲಿರೋ ಸಾಕ್ಷಿನ ಕರೆಸ್ತೀನಿ.
ನೋಡೋಣ, ನಾನು ಹೇಳೋದು ಕೇಳಿ. ಇವಾಗ ಅವ್ರದ್ದು ಏನಿದೆ, ನಾನು ಇವಾಗ ಅಕಸ್ಮಾತ್ ಅವ್ರು ಯಾರು ಇದ್ದರೆ ನಾನು ಕರೆಸ್ತೀನಿ. ನನಗೆ ಯಾಕಂದ್ರೆ ಅವಿನಾಶ್ ಅಂದ್ರೆ ನನ್ನ ಹತ್ರ ಇಲ್ಲಿ ಅವ್ರು ಯಾರು ಅಂತ ನಾನು ಅವ್ರ ಹತ್ರ ಇಸ್ಕೊಂಡು ಅವ್ರ ಹತ್ರ ನಾನು ಕರೆಸ್ತೀನಿ. ಇದನ್ನ ಆದಷ್ಟು ಬಗೆಹರಿಸ್ತೀನಿ, ನೋಡೋಣ.
ಈಗ ಇಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಸರ್.
ಅನ್ನೋನ್ ಪರ್ಸನ್ಸ್ ನಾಲ್ಕು ಜನ ಇದ್ದಾರೆ.
ಯಾರು sign
ಎಫ್ ಡಿ ನೀವೇ ತಾನೇ ಸಿಗ್ನೇಚರ್.
ಎರಡು ತಿಂಗಳಿಂದ ಯಾರು ಸೈನ್ ಮಾಡ್ತಾರೆ? ಸಬ್ ರಿಜಿಸ್ಟ್ರಾರ್ ನೀವೇ ಸೈನ್ ಮಾಡ್ತೀರಾ?
ಇಲ್ಲ ಇಲ್ಲ, ಇನ್ಚಾರ್ಜ್ ಇನ್ಚಾರ್ಜ್.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ. ವಿಡಿಯೋ ಕಾಣ್ಬೇಕು.
ಇವಾಗ ಆ ವ್ಯಕ್ತಿ
ಮುಂದಕ್ಕೆ ನೀವು ಅಲ್ಲ ಅಲ್ಲ, ವಿಡಿಯೋ ಕಾಣಲ್ಲ ಮಾತಾಡೋದು ಅದಕ್ಕೆ.
ನೀವು ಫೋನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾನೆ.
ನಾಲ್ಕು ಜನ ವ್ಯಕ್ತಿಗಳು.
ಕೆಳಗಡೆ ಇದ್ದಾರೆ. ಅವ್ರನ್ನ ಇಲ್ಲಿ ಇಷ್ಟು ಜನದ ಮುಂದೆ ನಾನು ಕರೆಸ್ತೀನಿ. ಅವ್ರು ಇಲ್ಲಿ ಕೆಲಸ ಮಾಡ್ತಾರ ಮಾಡಲ್ಲ ಅಂತ ಹೇಳಿ ನಾನು ಬೇಕಾದ್ರೆ ಒಪ್ಸ್ತೀನಿ.
ಡೆಪ್ಯೂಟಿ ರಿಜಿಸ್ಟರ್ ಮೇಲಿದಾರಾ? ಡೆಪ್ಯೂಟಿ ರಿಜಿಸ್ಟರ್
ಮೇಲೆ ಮೇಲೆ ಹೋಗೋಣ. ಹೌದು, ಆಫೀಸ್
ಅವರೀಗ ನಾವು ಇದನ್ನ ಬಿಡಲ್ಲ. ನೀವು ಇಮಿಡಿಯೇಟ್ ಆಗಿ ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ರ ಕರೆಸ್ಬಿಟ್ಟು ಅವ್ರದ್ದು ಸೆಟ್ ಮಾಡಿದ್ರೆ ಆಯ್ತು. ಇಲ್ಲ ಅಂದ್ರೆ ನಾವು ಬೇರೆ ಬೇರೆ ಲೆವೆಲ್ ಇವಾಗ ಹೋಗ್ತೀವಿ. ನಿಮ್ಮ ನಿಮಗೆ ಬಿಟ್ಟಿರೋದು. ಅದ್ರ ಮೇಲೆ ನಾವ್ ಇನ್ನೇ ನಿಮ್ಗೆ ಹೇಳಕ್ಕಾಗಲ್ಲ.
ಇಷ್ಟಕ್ಕೆ ನಿಂತ್ಕೊಳ್ಳಲ್ಲ.
ಓಪನ್ ಆಗಿ
ನೀವು ಇಷ್ಟಕ್ಕೆ ನಿಂತೋಗುತ್ತೆ.
ಬನ್ನಿ, ಮೇಲೆ ಹೋಗೋಣ ಬನ್ನಿ. ಮೇಲಿದಾರಾ ಡೆಪ್ಯೂಟಿ ರಿಜಿಸ್ಟರ್?
ಹಾ, ಸೆಕೆಂಡ್.
ಬನ್ನಿ ಎಲ್ಲ ಬನ್ನಿ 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 ಎಲ್ಲ ಕರೀರಿ, ಎಲ್ಲ ಕರೀರಿ.
ನೋಡಿ, ಎಲ್ಲರೂ ತಿಳ್ಕೊಬೇಕಾಗಿದ್ದು ಸರ್ಕಾರಿ ಕಚೇರಿಗಳು ಯಾವ ತರ ಕೆಲಸ ಮಾಡ್ತಾ ಇದಾವೆ ಅಂತ ನೋಡಿ. ಇಲ್ಲಿ ಯಾರಿಗೂ ಜವಾಬ್ದಾರಿ ಅನ್ನೋದು ಇರೋದಿಲ್ಲ. ಬಂದವರಲ್ಲಿ ಆ, ಹಾದಿ ಬೀದಿಯಲ್ಲಿ ಹೋಗೋರನ್ನ ತಂದು ಒಳಗಡೆ ಕೂರಕ್ಕೆ ಬಿಡ್ತಾರೆ. ಅವ್ರು ಏನ್ ಮಾಡ್ತಾರೆ, ಏಜೆಂಟ್ ಸ್ಟಾಫ್ಗಳ ಏನು ನಮ್ಗೆ ಗೊತ್ತಾಗಲ್ಲ ಆಕ್ಚುಲಿ. ಅಂತ ಇದ್ರಲ್ಲಿ ನಮ್ಮ ವ್ಯವಸ್ಥೆ ಕೆಲಸ ಮಾಡ್ತಾ ಇರೋದು. ಆದ್ರೆ ಜನಗಳಿಗೆ ಇದೆಲ್ಲ ಯಾಕೆ ಕಾಣಿಸ್ತಾ ಇಲ್ಲ ಅಥವಾ ಅವ್ರಿಗೆ ಬೇಕಾಗಿಲ್ವಾ? ಈ ವ್ಯವಸ್ಥೆನೇ ಚೆನ್ನಾಗಿದೆಯಾ? ಗೊತ್ತಾಗ್ತಾ ಇಲ್ಲ ಅಲ್ವಾ? ಇಲ್ಲ.
ಹಾ, ನೆಟ್ವರ್ಕ್ ಪ್ರಾಬ್ಲಮ್.
ಇಲ್ಲೂ ಖಾಲಿ ರೆಡಿಯಾಗಿದ್ದಾರೆ.
ಎಲ್ಲರೂ ಓಡೋದ್ರು.
ಅಲ್ಲ, ನೆಕ್ಸ್ಟ್ ಯಾರು? ಎಷ್ಟು ಐದು ಜನ ಹೋಗಿ ನೆಕ್ಸ್ಟ್ ಯಾರು ಸರ್? ನಮಸ್ತೆ.
ಅವ್ರನ್ನ ಬಿಟ್ಟು ಅವ್ರ್ಯಾರು?
ಬನ್ನಿ ಸರ್, ಹೊರಗಡೆ ಬನ್ನಿ. ಹಾ, ಮಾತಾಡಿ ರಘುಪತಿ.
ಸರ್, ಇವಾಗ ಇಲ್ಲಿ ನಿಮ್ಮ ಸಬ್ ರಿಜಿಸ್ಟ್ರಾರ್ ಕಚೇರಿ ಕೆಳಗಡೆ ಬಿಂದಾಸ್ ಆಗಿ ಫೋನ್ ಪೇಲಿ ಭ್ರಷ್ಟಾಚಾರ ನಡೀತಾ ಇದೆ. ಅದೇ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ನಾವು ಬಂದಿರೋದು. ಈಗ ಬನ್ನಿ ಯೋಗೇಂದ್ರ. ಈಗ ಇವರು ಯೋಗೇಂದ್ರ ಅಂತ ನೋಡಿ, ಇಲ್ಲಿ ಫೋನ್ ಪೇಲಿ ಇವನು ಅವಿನಾಶ್ ಅಂತ ಅಲ್ಲಿ ಸರ್ಕಾರಿ ಅಧಿಕಾರಿಗಳ ಕುರ್ಚಿಲಿ ಕೂತಿರ್ತಾನೆ, ಎಲ್ಲ ವರ್ಕ್ ಮಾಡೋದು ಅವನೇ, ಆಯ್ತಾ? ನೋಡಿ ಇಲ್ಲಿ ಇವರು ಕೊಟ್ಟಿರುವಂತದ್ದು ಅಮೌಂಟು ಹತ್ತು ಸಾವಿರ ವಾಪಸ್ ಕೊಟ್ಟಿದ್ದಾನೆ. ಇಲ್ಲಿ ಐನೂರು ರೂಪಾಯಿ ಈ ಇ ಸಿ ತಗೊಳಕ್ಕೆ, ಐನೂರು, ಒಂಬೈನೂರು, ಒಂಬೈನೂರು, ಆರ್ನೂರು ಇದೆಲ್ಲ ಇ ಸಿ ತಗೊಳಕ್ಕೆ ಕೊಟ್ಟಿರುವಂತಹ ದುಡ್ಡುಗಳು ಫೋನ್ ಪೇಲಿ ತಗೊಳ್ತಾ ಇದ್ದಾನೆ. ಇಷ್ಟು ಬಿಂದಾಸ್ ಆಗಿ ಅಲ್ಲಿ ಸರ್ಕಾರಿ ಅಧಿಕಾರಿಗಳ ಚೆ- ಕುರ್ಚಿಯಲ್ಲಿ ಕೂತ್ಕೊಂಡು, ಅದು ಪಕ್ಕದಲ್ಲಿ ಇವರಿದ್ದಾರೆ ಯಾರು, ಅವ್ರ ಎಸ್ ಡಿ ಎಫ್ ಡಿ ಹಾ, ಅವ್ರ ಜೊತೆ ಕೂತ್ಕೊಂಡು ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡಿ ಲಂಚ ಭ್ರಷ್ಟಾಚಾರನ ಮಾಡುವಂತ ಕೆಲಸ ನಡೀತಾ ಇದೆ ಬಿಂದಾಸ್ ಆಗಿ. ಅಲ್ಲಿ ಸಿ ಸಿ ಟಿವಿ, ಇಲ್ಲಿ ಸಿ ಸಿ ಟಿವಿ ಇದೆಯಾ ಸರ್?
ಇಲ್ಲಿ ಇಲ್ಲಿ ಇಲ್ಲ.
ಸರ್ಕಾರಿ ಕಚೇರಿಗಳಲ್ಲಿ ಸಿ ಸಿ ಟಿವಿ ಈ ಖಾತಾನು ಮಾಡಿಸಿಲ್ಲ.
ತಗೊಳ್ಳಿ. ಫೋನ್ ಅವನೇ ಮಾಡ್ತಾ ಇದ್ದಾನೆ ಫೋನ್. ಮಾತಾಡಿ, ನೀವೇ ಮಾಡಿ. ವಾಟ್ಸಪ್ ಅಲ್ಲ, ರೆಗ್ಯುಲರ್ ಮಾಡಿ. ಅವರೆಲ್ಲ ಬುದ್ಧಿವಂತರು ಇರ್ತಾರೆ.
ಮಾಡಿ ರೆಗ್ಯುಲರ್ ಮಾಡಿ, ರೆಗ್ಯುಲರ್ ಕಾಲ್ ಮಾಡಿ.
ಮಾಡಿ ಮಾಡಿ.
ಸ್ಪೀಕರ್ ಹಾಕಿ.
ವಾಟ್ಸಪ್ ಕಾಲ್ ಆಯ್ತು, ವಾಟ್ಸಪ್ ಕಾಲ್ ಪರವಾಗಿಲ್ಲ, ಲೈವಲ್ಲಿ ಹೋಗ್ತಾ ಇದೆ. ಅವನು ಬುದ್ಧಿವಂತ ಹೇಳಿದ್ರೆ ನಾವು ಅದಕ್ಕಿಂತ ಇರ್ತೀವಿ ಒಂದಂತ. ಸ್ಪೀಕರ್ ಫೋನ್ ಹಾಕಿ. ಇರಲಿ, ಹಾಂ ಮಾತಾಡಿ. ಆ ಒಂದು ಒಂದು ವಿಚಾರ ಹೇಳ್ಬಿಡ್ತೀನಿ. ನೀವು ಸಿ ಸಿ ಟಿ ವಿ ಯಾಕೆ ಹಾಕ್ತಾ ಇಲ್ಲ ಅಂದರೆ, ಸಿ ಸಿ ಟಿ ವಿ ಹಾಕಿದ್ರೆ ಸರ್ಕಾರಕ್ಕೆ ಆದಾಯ ಜಾಸ್ತಿ ಆಗುತ್ತೆ, ನಿಮ್ಗೆ ಯಾರಿಗೂ ಬೇಕಾಗಿಲ್ಲ ಅನ್ಸುತ್ತೆ ಅಲ್ವಾ? ಯಾಕಂದರೆ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ನಮ್ಮ ಭ್ರಮೆ ಇರ್ಬೋದು, ಆದರೆ ಇಲ್ಲಿ ಲಂಚ ಕಡಿಮೆ ಕಡಿಮೆ ಆಗುತ್ತೆ, ಹಾಗಾಗಿ ಸರ್ಕಾರಕ್ಕೆ ಆದಾಯ ಜಾಸ್ತಿ ಆಗುತ್ತೆ. ಅದು ನಿಮಗೆ ಬೇಕಾದಂಗೆ ಕಾಣಿಸ್ತಾ ಇಲ್ಲ ಸರ್ಕಾರಕ್ಕೂ. ನಿಮ್ಗೆ ಅಂದ್ರೆ ನೀವು ಹೋಗಿದ್ರು ಇವಾಗ ಎಂಪ್ಲಾಯಿ, ನಾವು ಹೇಳ್ತಾ ಇರೋದು ಇಲ್ಲಿ ಯಾರು ಜವಾಬ್ದಾರಿ ಹೊತ್ತಿದಾರ ಅವ್ರಿಗೆ ಹೇಳ್ತಾ ಇದೀವಿ. ಒಂದು ಸಿ ಸಿ ಟಿವಿ ಹಾಕ್ಸಕ್ಕಾಗಲ್ವಾ?
ಒಂದು ಎಕ್ಸ್ಪ್ಲನೇಷನ್ ಕೊಡಿ. ಆದ್ರೆ ಇವರಿಗೆ ಇವಾಗ ನೀವು ಇಮಿಡಿಯೇಟ್ ಅವನ್ನ ಕರೆಸ್ಬಿಟ್ಟು ಅದೇನ್ ಮಾಡ್ತೀರಾ?
ಸರ್ ಸರ್ ಬಂದ ತಕ್ಷಣ ಕರ್ಸ್ತೀನಿ, ಮೂರುವರೆಗೆ ಬರ್ತಾರೆ, ಕರ್ಸ್ಬಿಟ್ಟು.
ಮತ್ತೆ ಕೆಳಗಡೆ ಅವರು ಸಬ್ ರಿಜಿಸ್ಟರ್ ಯಾಕಿಲ್ಲ ಸರ್? ಎರಡು ತಿಂಗಳು
ಅವ್ರು ಚಾರ್ಜ್ ಇದ್ದಾರೆ ಸರ್, ಮಂಜುನಾಥ್ ಅಂತ ಚಾರ್ಜ್.
ಕರೆಕ್ಟ್. ಈಗ ಅಲ್ಲ, ನಿಮ್ ಚಾರ್ಜ್ ಇರೋರು ಯಾವುದೇ ರೆಸ್ಪಾನ್ಸಿಬಿಲಿಟಿ ತಗೊಳಕ್ ರೆಡಿ ಇಲ್ಲ.
ರಿಟೈರ್ಡ್ ಆದ್ರು ಗುರು ರಾಘವೇಂದ್ರ
ನನ್ಗೆ ಗೊತ್ತಿಲ್ಲ, ಅಲ್ಲಿ ಯಾರು ಹೋಗ್ತಾರೆ ನಾನ್ ನೋಡಿಲ್ಲ, ಈ ತರ ಹೇಳ್ತಾ ಇದ್ದಾರೆ.
ಸರ್ ಬಂದ ತಕ್ಷಣ ಮೂರುವರೆ ಕರ್ಸ್ಬಿಟ್ಟು ಮಾತಾಡ್ತೀನಿ, ಅವ್ರನ್ನು ಕರೆಸ್ತೇವೆ, ಕರ್ಸ್ಬಿಟ್ಟು ಇವ್ರನ್ನು ಕರೆಸ್ತೀನಿ, ಇವ್ರ ನಂಬರ್ ತಗೊಂಡಿರ್ತೀನಿ.
ಹಾ, ದಯವಿಟ್ಟು ಅದನ್ನ ಇಮಿಡಿಯೇಟ್ ಆಗಿ ಅದೇನಿದೆಯೋ ಅವ್ರದ್ದು ದುಡ್ಡು ವಾಪಸ್ ಬರಬೇಕು. ಆಮೇಲೆ ನಾವೀಗ ಕೊಟ್ಟು ಹೋಗ್ತೀವಿ ಇದನ್ನ ಕಂಪ್ಲೇಂಟ್, ದಯವಿಟ್ಟು ಇದ್ರ ಮೇಲೆ ನೀವು ಆಕ್ಷನ್ ತಗೋಬೇಕು.
ಸರ್ ಒಂದೇನು ಗೊತ್ತಾ, ಈಗ ಮಂಜುನಾಥ್ ಅವರು ನಮ್ಗೆ ನೋಡಿದಾಗ ಹೆಂಗ ಅನ್ಸ್ತದೆ, ಡಿ ಗ್ರೂಪ್ ಎಂಪ್ಲಾಯ್ ಇರ್ತಾರಲ್ಲ, ನಮ್ಗೆ ಆ ಥರ ಭಾವನೆ ಹೇಳ್ಬಾರ್ದು. ಇದು ನಮಗೆ ಆ್ಯಕ್ಚುಲಿ ನಾಚಿಕೆ. ಯಾಕೆ ಗೊತ್ತಾ, ಅವ್ರು ಒಂದಕ್ಕೂ ಉತ್ತರ ಕೊಟ್ಟಿಲ್ಲ. ಇಡೀ ಆಫೀಸಿಗೆ ಕೆಳಗಡೆ ಸಬ್ ರಿಜಿಸ್ಟರ್ ಆಫೀಸ್ ಏನಿದೆ ಈಗ ಇನ್ಚಾರ್ಜ್ ಅವರು, ಅವ್ರ ಜವಾಬ್ದಾರಿ ಎಷ್ಟಿರಬೇಕು, ಏನಾಗುತ್ತೆ, ಏನು ಹೋಗಿ ಇಲ್ಲಿ ನಡೀತಾ ಇದೆ, ಯಾರ್ಯಾರು ಬರ್ತಾರೆ, ಏನೇನು ಮಾಡ್ತಾರೆ ಒಳಗಡೆ ಡೀಲಿಂಗು, ಇದೆಲ್ಲ ಅಬ್ಸರ್ವ್ ಮಾಡ್ಬೇಕಾ ಬೇಡ ಅವರು? ಮತ್ತೆ
ಅವರು ಕ್ವಾಲಿಫೈಡ್ ಅಲ್ಲ ಜಾಬ್ಗೆ, ಆ ಜಾಬ್ಗೆ ಕ್ವಾಲಿಫೈಡ್ ಅಲ್ಲ ಅವರು.
ಹೌದು,
ಅವ್ರ ಜಾಬಿಗೆ ಅವ್ರು ಕ್ವಾಲಿಫೈಡ್ ಅಂತ ನಮ್ಗೆ ಡೌಟ್ ಇದೆ. ಅದ್ರ ಮೇಲೆ ಅವ್ರಿಗೆ ಸಬ್ ರಿಜಿಸ್ಟ್ರಾರ್ದು ನೀವು ಚಾರ್ಜ್ ಕೊಟ್ಟಿದ್ದೀರಾ ಅಂದ್ಮೇಲೆ ಇದು ಒಂದ್ ರೀತಿ ಏನ್ ಹೇಳ್ತಾರೆ, ಬ್ಲಂಡರ್.
ಸುಸೈಡ್.
ಹ್ಮ್
ನಾವು ಸುಮಾರು ವರ್ಷದಿಂದ ಪರಿಚಯ ಅವ್ರಿಗೆ, ನಾವು ಬರ್ತೀವಿ ಹೋಗ್ತೀವಿ, ತುಂಬಾ ಪರಿಚಯ.
ವ್ಯಾವಹಾರಿಕ ಬೇರೆ
ಇಲ್ಲ, ಅವರು ಹೇಳ್ತಾರೆ.
ಇವ್ರು ಅಲ್ಲಿದ್ರಲ್ಲ, ಆ ಕಚೇರಿಯಲ್ಲಿ ಇದ್ರು, ಪರಿಚಯ.
ಬಿ ಟಿ ಎಂ ಅಲ್ಲಿ ಇದ್ರು.
ಹ್ಮ್
ನಾವು ಹೊರಗಡೆ ಬಂದ್ ಒಳಗಡೆ ಬಂದ ತಕ್ಷಣ ಒಂದ್ ಏಳೆಂಟು ಜನ ಓಡೋದ್ರು ಕಚೇರಿಯಿಂದ.
ಓಡೋದ್ರು.
ಎಲ್ಲ ಇಲ್ಲಿ ಸೇರ್ಕೊಂಡು ಅಧಿಕಾರಿಗಳು ಮತ್ತೆ ಈ ಬ್ರೋಕರ್ಗಳು ಕೆಲಸ ನಡೆಸ್ತಾ ಇರೋದು ಸರ್. ಜನ ಬರ್ತಾನೆ ಇಲ್ಲ ಇಲ್ಲಿ, ಒಬ್ಬರೇ ಒಬ್ಬರು ಜನಸಾಮಾನ್ಯ ನಮ್ಗೆ ಕಾಣಿಸಿಲ್ಲ.
ಸರ್ಕಾರಿ ದುಡ್ಡು ಕೊಡ್ಬೇಕಾಗಿರೋನು ಫೋನ್ ಮಾಡಿದ್ದ, ಅವನು ಕರ್ಸು ಅಂತ ಹೇಳಿ ಸರ್.
ಯಾರು?
ಅವ್ನು ದುಡ್ಡು ಕೊಡ್ಬೇಕಲ್ವಾ, ನಾವು ಹೋಗಿ ಫೋನ್ ಎತ್ತೇ ಇರೋನು ಇವಾಗ ಇಲ್ಲಿ ಇನ್ಫಾರ್ಮೇಶನ್ ಕೊಟ್ಟು ಅವ್ನು ಫೋನ್ ಮಾಡೋದಿಲ್ಲ, ನಾನು ಮಾಡ್ತಾ ಇರ್ಲಿಲ್ಲ. ಹಂಗಾಗಿ ಇವ್ರು ಕರ್ಸ್ಬೋದು. ಅವ್ರ ಮೊಬೈಲ್ ಫೀಡ್ ಇರುತ್ತೆ ನಂಬರು.
ನಾನೇ ಫೋನ್ ಮಾಡ್ತೀನಿ ಸರ್?
ಸರ್. ತಮ್ಮ ಹೆಸರು ರಿಜ್ವಾನ್ ಅವರೇ, ಈಗ ಇವರಿಗೆ ದುಡ್ಡು ಕೊಡ್ಸೋದು ಒಂದು ಪಾರ್ಟ್ ಅಷ್ಟೇ, ಚಿಕ್ಕ ಪಾರ್ಟ್.
ರಿಜ್ವಾನ್ ಅಂತ ಹೇಳಿ.
ನಮ್ಗೆ ಬೇಕಾಗಿದ್ದು ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀರಾ ಏನೋ, ಅದು ಇಂಪಾರ್ಟೆಂಟ್. ಯಾಕಂದ್ರೆ ಒಂದು ಆಗಿರೋ ತಪ್ಪನ್ನ
ಮಾಡ್ತಾನ.
ಅವನಿಗೆ ಪನಿಷ್ಮೆಂಟ್ ಆಗ್ಬೇಕು.
ಸಿ ಸಿ ಕ್ಯಾಮ್ರಾ ಯಾಕಿಲ್ಲ ಸರ್?
ಕೆಳಗಡೆನೂ ಇಲ್ಲ, ಇಲ್ಲೂ ಇಲ್ಲ.
ಅವನು ಹೇಳ್ತಾನೆ ಇಲ್ಲಿ
ಕ್ಯಾಮ್ರಾ ಇಲ್ವಲ್ಲ?
ನಮ್ ಕಾಪಿ ಅಪ್ಪ, ಅವ್ರಿಗೆ ಕೊಡೋದು.
ಮಾಡೋದೇ ಇಲ್ಲ.
ಇಲ್ಲಿ ಮಾಡೋದಿಲ್ಲ.
ಇಲ್ಲಿ ಇರೋ ಅಧಿಕಾರಿಗಳಿಗೆ ದುಡ್ಡು ಹಂಚಿ ಅವನ ಜವಾಬ್ದಾರಿ ಸರ್.
ಅದು ಅವ್ನ್ ಬಿಡಿ.
ನಮ್ದಲ್ಲ ಅದು. ಅವ್ರು ಯಾರು
ಏನಾದ್ರು ಹೇಳ್ಬೋದು, ಸುಳ್ಳು ಹೇಳ್ಬೋದು, ನಮಗೆ ಗೊತ್ತಾಗುತ್ತೆ.
ಇಲ್ಲ, ಅವ್ನು ನಿಜ ಹೇಳೋನು ಸುಳ್ಳು ಹೇಳೋನು ಅಧಿಕಾರಿಗಳು ಅವನ ಮೇಲೆ ಕಂಪ್ಲೇಂಟ್ ಕೊಡ್ಲಿ.
ಹಾ, ಅವ್ರು ಮಾಡ್ಕೊಳ್ಳಿ.
ಹೇಳ್ಕೊಂಡು ಮಾಡಿರೋದು.
ಆ, ಇವ್ರ ನಂಬರ್ ತಗೊಳ್ಳಿ.
ತಗೊಳ್ಳಿ.
ನಾನು ಮೋಸ್ಟ್ಲಿ ಸೇವ್ ಮಾಡ್ತೀನಿ ಹೆಸರು ಹೇಳಿ ನನ್ನ
Nine eight four double
ನಾನು ಅವರ
double seven two zero eight zero.
ಪಾಪ ಅವ್ರ ಮಕ್ಳಿಲ್ಲ.
ನಿಮ್ಮ ಅಶ್ವತ್ಥ ನಾರಾಯಣ ಅವರಿದ್ದಾಗ ನಾನು ಭೇಟಿ ಆಗ್ತಾ ಇದ್ದೀನಿ ಸರ್, ಕರೆಕ್ಟಾ?
ಸರ್, ಇದು ಯಾರು ಸಮ್ಮುಖದಲ್ಲೇ ಕರ್ಸ್ಬೇಕು, ಅವ್ರನ್ನ ಹ್ಯಾಂಡ್ ಓವರ್ ಮಾಡ್ಬೇಕು.
ಅವ್ರಿಗೆ ಕರೆಸ್ತೇನೆ ಸರ್.
ಸರ್, ಒಬ್ರೇ
ಅದಾನೆ ಅವ್ರು ನಿಮ್ಗೆ ಇಂಟಿಮೇಷನ್ ಮಾಡ್ತಾರೆ.
ಇಲ್ಲ ಸರ್, ನಾವೆಲ್ಲ ಇಲ್ಲೇ ಇರ್ತೀವಿ.
ವೇಟ್ ಮಾಡೋದು.
ಎಲ್ಲರಿಗೂ ಗೊತ್ತಾಗ್ಬೇಕು.
ಅವನು ಇಲ್ಲೇ ಇರೋ
ಇವಾಗ್ಲೇ
ಬನ್ನಿ ಸರ್, ನೀವು
ಕಳ್ಳ ಅವ್ನು ಯಾರಿಗಾದ್ರೂ ಸಿಗ್ತಾ ಇದ್ದಾನೆ.
ಇನ್ಫಾರ್ಮೇಶನ್ ಕೊಡಿ ಮುಂಚೆ ಎಷ್ಟು ಹೊತ್ತಿಗೆ
ಬರ್ಲಿ ಸರ್, ಆಂಧ್ರ ನಾವು ವೇಟ್ ಕರಂದ್ರೆ
ನಾವೆಲ್ಲ ಇಲ್ಲೇ ಇರ್ತೀವಿ, ನೀವು ಕರ್ಸಿ.
ಮಾಡ್ಲಿ, ಕಳ್ಸ್ಲಿ.
ಎಲ್ಲರ ಮುಂದೆ ಕರ್ಸ್ಲಿ ಸರ್.
ಇನ್ನೊಂದು ಆಫೀಸಲ್ಲಿ ನೂರಾರು ಕೋಟಿ ವ್ಯವಹಾರ ನಡೆಯುತ್ತೆ. ಈ- ಅಂದ್ರೆ ಈ ತರ ದುಡ್ಡಿನ ವ್ಯವಹಾರ ಅಂತ ನಡೆಯುವಂತ ಸ್ಥಳದಲ್ಲಿ ನೀವೊಂದು ಸಿ ಸಿ ಟಿವಿ ಹಾಕಿಲ್ಲ. ನಿಮ್ಮ ಸಿಬ್ಬಂದಿಗಳಿಗೆ ನಿಮ್ಮ ಕಚೇರಿಗಳಲ್ಲಿ ಯಾರು ಪಕ್ಕದಲ್ಲಿ ಕೂರ್ತಾ ಇದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾನು ಬೆಳಗ್ಗೆ ಸ್ವತಃ ನಾನೇ ಚೆಕ್ ಮಾಡಕ್ ಬಂದಾಗ ಮೇಡಮ್ ಯಾರಿದ್ರು, ಮೇಡಮ್ ಹತ್ರ ನಾನು ಹೋಗಿ ಕೇಳಿದೆ, ಮೇಡಮ್ ಈ ತರ ಯಾವ ವ್ಯಕ್ತಿ ಅವಿನಾಶ್ ಅನ್ನೋರ್ನ ಭೇಟಿ ಆಗ್ಬೇಕು ಅವ್ರು. ಇವಾಗ ಹೇಳ್ತಾ ಇದಾರೆ ಗೊತ್ತಿಲ್ಲ ಅಂತ. ಅವಾಗ ಏನ್ ಹೇಳಿದ್ರು, ಸರ್ ಅವ್ರಿನ್ನ ಬಂದಿಲ್ಲ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತಾರೆ ಅಂತ. ಅವ್ರ ನಂಬರ್ ಕೊಡಿ ಅಂತ ಕೇಳಿದೆ. ಪಕ್ಕದಲ್ಲಿ ಇನ್ನೊಬ್ಬ ಯಾರೋ ಕೂತಿದ್ದ ಬ್ರೋಕರ್, ಅದೇ ಸೀಟಲ್ಲಿ ಮೇಡಮ್ ಪಕ್ಕದಲ್ಲಿ ಸೀಟಲ್ಲಿ ಒಬ್ಬ ಬ್ರೋಕರ್ ಕೂತಿದ್ದ, ಅವನು ನಂಬರ್ ಕೊಡ್ತಾನೆ ಅವಿನಾಶ್ ನಂಬರ್. ಅಂದ್ರೆ ಇಲ್ಲಿ ಸಿಬ್ಬಂದಿ ಅವನು ಯಾರೋ ಆ- ಆಚೆ ಇರೋನಲ್ಲ, ನಿಮ್ಮ ಸಿಬ್ಬಂದಿಗಳಲ್ಲೇ ಲೋಪದೋಷಗಳಿದೆ, ನಿಮ್ಮ ಸಿಬ್ಬಂದಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಏನ್ ಐವತ್ತು ಸಾವಿರ ತಗೊಂಡಿದ್ದಾರೆ, ಅದ್ರಲ್ಲಿ ಸಿಬ್ಬಂದಿಗಳಿಗೂ ಸರ್ಕಾರಿ ಅಧಿಕಾರಿಗಳಿಗೂ ಪಾಲು ಪಾಲಿದೆ. ಅವ್ರ ಪಾಲಿಲ್ಲ ಅಂದ್ರೇನೆ ಅವ್ರು ಸುಮ್ನೆ ಬಿಟ್ಕೊಂತಾರ? ಇವಾಗ ನಮ್ಮ ಮನೆಗೆ ಯಾರು ಬೇರೆ ಕೂತ್ಕೊಂಡ್ರೆ ನಾನು ಸುಮ್ನೆ ಬಿಡ್ತೀನಾ? ನಾನ್ ಬಿಡಲ್ವಲ್ಲ. ನಿಮ್ ಕಚೇರಿಗಳಲ್ಲಿ ಯಾರೋ ಒಬ್ಬ ಥರ್ಡ್ ಪಾರ್ಟಿ ಬಂದು ಕೂತಿದ್ದಾನೆ, ಅಲ್ಲಿ ವ್ಯವಹಾರ ಮಾಡ್ತಿದ್ದಾನೆ ಅಂದ್ರೆ ನೀವ್ ಹೆಂಗ್ ಸುಮ್ನೆ ಕೂತಿರ್ತೀರಾ? ಸುಮ್ನೆ ನೀವು ಬಾಯಿ ಮುಚ್ಕೊಂಡ್ ಕೂತಿದ್ದೀರಾ ಅಂದ್ರೆ ಅದ್ರಲ್ಲಿ ನಿಮ್ಮ ಪಾಲು ಇದೆ ಅಂತಾನೆ ಅರ್ಥ ಅದು. ಅದು
ಇರಿ, ಇರಿ. ನಿಮ್ಮ ಸಾವಧಾನದ ಮಾತು ಏನ್ ಕೇಳ್ತಾ ಇದ್ದೀರಾ ಅಂದ್ರೆ ನಿಮ್ಮ ತೋರ್ಸಿನೂ ಇದು ಕಮ್ಮಿ ಆಗ್ತಾ ಇಲ್ಲ, ಇದು ಯಥೇಚ್ಛವಾಗಿ ನಡೀತಾ ಇದೆ ಅಂದ್ರೆ ಎಲ್ಲಾರು ಸಮ್ಮಿಶ್ರವಾಗಿ ನಿಂತ್ಕೊಂಡು ಇದರಲ್ಲಿ ಪಾಲುದಾರಿಕೆಯಿಂದ ಮಾಡ್ತಾ ಇರೋ ತರಾನೇ ಇದು ಎದ್ದು ಕಾಣ್ತಾ ಇದೆ. ಜನಗಳು ಮೂರ್ಖರಲ್ಲ ಸರ್, ನೋಡ್ತಾನೆ ಇದ್ದಾರೆ ಜನರು. ಇವರ ಆಟಗಳನ್ನ ನಿಮ್ ಕಚೇರಿಗಳಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ನೇರವಾಗಿ ನೋಡ್ತಾ ಇದ್ದಾರೆ. ಸಿ ಸಿ ಕ್ಯಾಮ್ರಾ ಇಲ್ಲ, ಮತ್ತೆ ಅಧಿಕಾರಿಗಳು ಸಾರ್ವಜನಿಕರು ಬಂದಾಗ ಟ್ಯಾಗ್ ಹಾಕೊಳ್ಳಲ್ಲ. ಮತ್ತೆ ಇವಾಗ ಒಬ್ರು ಎಪ್ಪತ್ತು ವರ್ಷದ ಮುದುಕರು ಕೆಳಗಡೆ ಇದಾರೆ, ಇವಾಗ ನೀವೇ ಹೋಗಿ ನೋಡಿ, ಎರಡ್ ತಿಂಗಳಿಂದ ಅಲಿತಾ ಇದಾರೆ ಆಫೀಸ್ಗೆ. ಒಂದ್ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕು ಅಂತ ಹೇಳ್ಬಿಟ್ಟು ಸೈಡ್ ಕಳ್ಸ್ಬಿಟ್ಟವ್ರೆ. ಆ ಮೇಡಮ್ ನ ಕೇಳಿದ್ರೆ, ಇಲ್ಲ ಸರ್ ಅವ್ರ ಮನೇಲಿ ಮಕ್ಳು ಇರ್ತಾರಲ್ಲ, ಅವ್ರ ಮಕ್ಳ ಕೈಲಿ ಮಾಡಿಸ್ಕೊಂಡ್ ಬರ್ಲಿ ಅಂತೆ. ಎಪ್ಪತ್ತು ವರ್ಷದ ಮುದುಕ ಅವ್ರಿಗೆ ಮಕ್ಳೇ ಇಲ್ವಂತೆ. ನಾನು ನನ್ನ ಹೆಂಡತಿ ಇಬ್ರೇ ಇದೀವಿ ಸರ್, ಎರಡ್ ತಿಂಗಳಾಗಿದೆ, ಒಂದ್ ಇ ಸಿ ತಕ್ಕೊಡಕ್ಕೆ ಇವ್ರು ಮಾಡಕ್ ಆಗ್ತಾ ಇಲ್ಲ, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕೊಡ್ ಬನ್ನಿ ಅಂತ ಕಳಿಸ್ತಾ ಇದಾರೆ. ಹಂಗಾರೆ ನಾವು ಬ್ರೋಕರ್ ಹತ್ರ ಹೋಗ್ಬಿಟ್ಟು ಅವರಿಗೆ ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಇವ್ರು ಬಂದ್ರೆ ಮಾತ್ರ ಕೆಲಸ ನಡೆಯುತ್ತಾ?
ಹಂಗೆ ಆಗಿದೆ.
ಅಲ್ಲ, ಇಂಡೈರೆಕ್ಟ್ ಆಗಿ ಮೇಡಮ್
ಬೇಕು ಅಂತಾನೆ ಮಾಡ್ತಾರೆ.
ಪ್ರವೇಶವಿಲ್ಲ ಅಂತ ನೀವು ಇವತ್ತು ಬೋರ್ಡ್ ಹಾಕಿದ್ರೆ ನಮ್ಗೆ ನಂಬಿಕೆ ಬರೋದು. ಇಲ್ಲ ಅಂದ್ರೆ ನಾವು ಪ್ರತಿದಿನ ಬಂದು ಇಲ್ಲಿ ಸನ್ಮಾನ ಮಾಡಕ್ ರೆಡಿ ಮಾಡ್ಕೊಂಡಿರ್ತೀವಿ.
ದಲ್ಲಾಳಿಗಳಿಗೆ
ಪ್ರತಿಯೊಬ್ಬರಿಗೂ ನಾವು ಇಲ್ಲಿ ಬಂದು ಸನ್ಮಾನ ಮಾಡಕ್ಕೆ ಇಲ್ಲಿ ನಿಂತ್ಕೊಂಡು ನಾವು ನಿಮ್ಗೆ ನಿಮ್ಗೆ ಯಾವ್ದು ತೊಂದರೆ ಮಾಡಲ್ಲ. ಆದ್ರೆ ಹಾ.
ಕರೆಸಿ ಅವ್ರನ್ನ ಫಸ್ಟ್ ಮಾತಾಡಿಸಿ.
ಹಾ.
ಸರ್, ದಲ್ಲಾಳಿಗಳಿಗೆ ಸೌಕರ್ಯ ಮಾಡಿಕೊಟ್ಟಿದ್ದಾರಲ್ಲ ಸರ್.
ದಲ್ಲಾಳಿಗಳಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕಿ ಸರ್ ಒಂದು ಸಂಜೆ ಒಳಗೆ ತಗೊಂಡು ಇಮಿಡಿಯೇಟ್.
ಸರ್, ನಿಮ್ಮ ಅಭಿಪ್ರಾಯ ಹೇಳಿ, ಸ್ವಂತ
ಸರ್, ಯಾವ್ದಕ್ಕಾದ್ರು ಏನ್ ಕೆಲಸ ಅಂತ ಅದು ಬೋರ್ಡು ಇಲ್ಲ, ನೇಮ್ ಪ್ಲೇಟು ಇಲ್ಲ.
ಯಾವ ರೀತಿ- ಯಾವ ರೀತಿಯಾದ ಸವಲತ್ತುಗಳು ಸಿಗುತ್ತೆ, ಜನಗಳು ನೇರವಾಗಿ ಬಂದು ಯಾರನ್ನ ಭೇಟಿ ಆಗ್ಬೇಕು ಅಂತ?
ಯಾರಿಗೂ. ನೇಮ್ ಬೋರ್ಡು ಇಲ್ಲ ಸರ್.
ನಿಮ್ದು ನೇಮ್ ಪ್ಲೇಟ್ಗಳಿಲ್ಲ.
ಅವ್ರದ್ದು ನೇಮ್ ಪ್ಲೇಟ್ ಇಲ್ಲ, ನೇಮ್ ಬೋರ್ಡ್ ಇಲ್ಲ.
ಯಾರು ಏನು ಅಂತ ಇಲ್ಲಿ ಹೊರಗಡೆ ಬಂದ ತಕ್ಷಣನೇ ಗೊತ್ತಾಗ್ಬಿಟ್ರೆ ಹೋಗಿ ಕೇಳೋ ಅಗತ್ಯನೇ ಇಲ್ವಲ್ಲ ಸರ್ ನಿಮ್ಮ ಹತ್ರ?
ನಾವೇ ಯಾರು ಬಂದ್ರು ಕೂಡ ನಾವೇ ಅಟೆಂಡ್ ಮಾಡ್ತೀವಿ ಸರ್.
ನೀವ್ ಅಟೆಂಡ್ ಮಾಡ್ತೀರಾ ಸರ್? ಹಂಗಲ್ಲ ಸರ್.
ತೊಂದರೆ ಕೊಡಲ್ಲ.
ಅಲ್ಲ, ಬಂದು ಕೇಳ್ಬೇಕಲ್ವಾ ನಿಮ್ಮನ್ನ? ಕೇಳ್ಬೇಕಾಗುತ್ತೆ ನಿಮ್ಮನ್ನ. ಇವತ್ತು ಇವಾಗ ನೋಡಿ, ಅಲ್ಲಿ ಹೋಗಿ ಕೇಳಿದ್ರೆ ಹೇಳಿದ್ರು ಅವರು ಅವಿನಾಶ್ ಯಾರು ಅಂತಾನೆ ಗೊತ್ತಿಲ್ಲ ಅಂತ. ಮೊದ್ಲೇನೆ ಆಲ್ರೆಡಿ ಬೋರ್ಡ್ ಹಾಕಿದ್ರಲ್ಲ, ಓ ಇವರು ಅಧಿಕೃತವಾಗಿ.
ಕಚೇರಿಯಲ್ಲೇ ಎಂಟ್ರೆನ್ಸ್.
ಇವೆಲ್ಲ ಕರ್ಸಿ ಸರ್, ಬರ್ತಾರೆ.
ತಗೊಂಡ್ರ ನಂಬರ್ ತಗೊಂಡ್ರಲ್ವಾ? ಬನ್ನಿ ಬಂಧುಗಳೇ, ಬನ್ನಿ, ಎಲ್ಲ ಎಲ್ಲ ಮಾತಾಡ ಬನ್ನಿ.